ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ಉಡುಪಿ ಜಿಲ್ಲೆ ಎಲ್ಲ ಕಡೆಗಳಲ್ಲೂ ನಮ್ಮ ಬಸ್ಗಳ ವ್ಯವಸ್ಥೆ ಇದೆ. ಹೆಚ್ಚು ಕಡಿಮೆ ನಮ್ಮದು ಎರಡೂ ಕೂಡ ಒಟ್ಟಾಗಿರುವಂಥ ಸಂಸ್ಥೆಗಳು ಸರ್.
Okay okay
ಮೊದಲು ಬೇರೆ ಬೇರೆ ಕಂಪನಿಯವರು ಬೇರೆ ಬೇರೆ ರೀತಿಯ ಸರ್. CCT ಪ್ರಾರಂಭದಲ್ಲಿ ಮಾಡಿರುವಂಥದ್ದು ಮಂಗಳೂರು ಕುಂದಾಪುರ ಮಾರ್ಗದಲ್ಲಿ ಮಾತ್ರದಲ್ಲಿ 2010ರಲ್ಲಿ ಪ್ರಾರಂಭಗೊಂಡಿತ್ತು ಸರ್.
okay,
ತದನಂತರ ಬೇರೆ ಬೇರೆ ಭಾಗಕ್ಕೆ ವಿಸ್ತರಣೆಗೊಂಡಿತು ಸರ್. ನಾವು CCTಯಲ್ಲಿ ಪ್ರಾರಂಭದಲ್ಲಿ ಈಗ ನಿತ್ಯ ಪ್ರಯಾಣಿಕರು ಅಂತ ಹೇಳಿದರೆ ಒಂದು ಕಡೆಯಿಂದ ಒಂದು ಕಡೆ ಮಾತ್ರ ಹೋಗ್ತಾರೆ. ಅವರಿಗೆ ಏನು ಮಾಡ್ತೀವಿ, ರಿಯಾಯಿತಿ ಎಲ್ಲ ಮಾಲಕರು ಸಿಬ್ಬಂದಿ ವರ್ಗದ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
thank you. Hi, hello, ನಮಸ್ತೆ, welcome back to the channel Madhan Manipal. ಇವತ್ತೊಂದು ಇನ್ನೊಂದು ಬ್ಲಾಗ್ನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಬಸ್ಸಿನ ಎಲ್ಲ ಬ್ಲಾಗಿಗೆ ಒಳ್ಳೆ ರೆಸ್ಪಾನ್ಸ್ ಅನ್ನು ಕೊಡ್ತಾ ಇರ್ತೀರಾ. ಹಾಗೇನೆ ಎಕ್ಸ್ಪ್ರೆಸ್ ಬಸ್ಸಲ್ಲಿ ಫ್ರಂಟಲ್ಲಿ ಒಂದು CCT ಅಂತ ಒಂದು ಬೋರ್ಡ್ ಹಾಕಿರ್ತಾರೆ, ನೀವು ಗಮನಿಸಿದ್ದೀರಾ ಇಲ್ವೋ ಅಂತ ಗೊತ್ತಿಲ್ಲ. ಇದು ಎಕ್ಸ್ಪ್ರೆಸ್ ಬಸ್ಸಲ್ಲಿ ಮಾತ್ರ, ಬ್ಯಾಂಗ್ಳೂರ್ ರೂಟ್ ಬಸ್ಸಲ್ಲಿ ಇರುವುದಿಲ್ಲ. ಅದು CCT ಅಂದ್ರೆ ಏನು, ಅದರ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ಬ್ಲಾಗ್ನಲ್ಲಿ ನಾನು ನಿಮಗೆ ಕೊಡ್ಲಿಕ್ಕೆ ಇದ್ದೇನೆ. ಬನ್ನಿ. ನೀವು ನೋಡ್ತಾ ಇದ್ದೀರಾ, ಇದುವೇ CCT ಅವರ ಆಫೀಸ್. ಇದರ ಒಳಗಡೆ ಹೋಗುವ ಎಷ್ಟು ಜನ ಇದ್ದಾರೆ, ಇದರ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ಬ್ಲಾಗಲ್ಲಿ ಕೊಡ್ತೇನೆ, ಬನ್ನಿ. ಸರ್ ನಮಸ್ತೆ.
ನಮಸ್ತೆ, welcome sir.
Sir, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ಸರ್ ನಿಮಗೂ ಕೂಡ ಸ್ವಾಗತ, ಸರ್ವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ
ಸರ್, ನಿಮ್ಮ ಹೆಸರು?
ಸರ್. ನಾನು ಮಹೇಶ್ ದೇವಡಿಗೆ ಎಚ್ ಅಂತ, ಹಟ್ಟಂಗಡಿಯವರು.
ಓಕೆ ಓಕೆ. ಎಷ್ಟು ವರ್ಷದಿಂದ ಇಲ್ಲಿ ಈ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ?
ನಾನು ಈ ಸಂಸ್ಥೆಯಲ್ಲಿ 2010ರ ಪ್ರಾರಂಭದಿಂದ ಚೆಕ್ಕಿಂಗ್ ಸಿಬ್ಬಂದಿಯಾಗಿ ಕೆಲಸಕ್ಕೆ ಸೇರಿದ್ದು, ಪ್ರಸ್ತುತ ಮ್ಯಾನೇಜರ್ ಆಗಿ 15 ವರ್ಷ ಆಗಿದೆ ಸರ್.
ಓಕೆ
ಈ ಜುಲೈ ಅಂತ್ಯಕ್ಕೆ ಸಂಸ್ಥೆ 16ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಉಂಟು ಸರ್.
ಸರ್, ಮೊದಲನೇದಾಗಿ CCT ಅಂದರೆ ಏನು ಸರ್?
ಸರ್ CCT ಅಂತ ಹೇಳಿದರೆ ಕೆನರಾ ಕಂಬೈನ್ಡ್ ಟ್ರಾನ್ಸ್ಪೋರ್ಟ್ ಸರ್.
Okay
ನಮ್ಮ ಬಸ್ ಮಾಲಕರದ್ದೇ ಸಂಸ್ಥೆ ಸರ್ ಇದು.
okay okay
ಯಾವುದೇ ಖಾಸಗಿ ಸಂಸ್ಥೆ ಅಥವಾ ಬೇರೆ ಯಾವುದು ಒಡಂಬಡಿಕೆ ಮಾಡುವಂಥ ಸಂಸ್ಥೆ ಅಲ್ಲ ಸರ್.
okay,
bus ಮಾಲಕರೇ, ಖಾಸಗಿ ಬಸ್ ಮಾಲಕರೇ ಒಟ್ಟಾಗಿ ಅವರ ಎಲ್ಲರೂ ಕೂಡ ಒಟ್ಟಾಗಿ ಒಂದು ಸಾಗಬೇಕು ವ್ಯವಸ್ಥೆ, ಸಾರ್ವಜನಿಕ ಸಾರಿಗೆ ವ್ಯವಸ್ಥೆ ಅನ್ನೋದು ಒಟ್ಟಾಗಿ ಸಾಗಬೇಕನ್ನೋ ಉದ್ದೇಶದಿಂದ 2010ರಲ್ಲಿ ಪ್ರಾರಂಭಿಸಿದಂಥ ಸಂಸ್ಥೆ ಸರ್.
ಹಾಂ, ಸಂಸ್ಥೆ.
ಬಸ್ ಮಾಲಕರೇ ಪ್ರಾರಂಭಿಸಿದಂಥ ಸಂಸ್ಥೆ
ಓಕೆ ಸರ್, ಇದರ ಯೂಸ್ ಏನಂದರೆ CCT ಅಂದರೆ?
ಸರ್. ಇದರಲ್ಲಿ ಮೊದಲು ಏನಾಗ್ತಿತ್ತು ಅಂತ ಹೇಳಿದ್ರೆ, ನಮ್ಮದು ಇಲ್ಲಿ ಕರಾವಳಿ ಭಾಗದಲ್ಲಿ ಅಂದರೆ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಉಡುಪಿ ಮತ್ತು ಮಂಗಳೂರು ಬರುತ್ತೆ ಸರ್. ಈಗ ಪ್ರತ್ಯೇಕ ಜಿಲ್ಲೆ ಆಗಿದೆ.
Okay
ಮೊದಲು ಎರಡೂ ಜಿಲ್ಲೆಗಳು ಒಟ್ಟಾಗಿದ್ದೀವಿ. ನಮಗೆಲ್ಲ ಬಸ್ಸುಗಳು ಮಂಗಳೂರಿಂದ ಪ್ರಾರಂಭ ಆಗಿ ಉಡುಪಿ, ಕುಂದಾಪುರ, ಕೊಲ್ಲೂರು ಅಥವಾ ಉಡುಪಿ, ಕುಂದಾಪುರ, ಹೆಬ್ರಿ ಆ ಭಾಗದಲ್ಲಿ ಸಂಚಾರ ಮಾಡುತ್ತೀವಿ.
okay
ಎರಡೂ ಕೂಡ ಒಟ್ಟಾಗಿರುವಂಥ ಸಂಸ್ಥೆಗಳು ಸರ್.
okay
ಮೊದಲು ಬೇರೆ ಬೇರೆ ಕಂಪನಿಯವರು ಬೇರೆ ಬೇರೆ ರೀತಿಯ ಪರ್ಮಿಟ್ಗಳಿರುತ್ತೆ ಸರ್. ಇದು stage carriage ಬರುವಂಥ ವ್ಯವಸ್ಥೆ, express, service ಮತ್ತು ಸಿಟಿ ಅಂತ ಮೂರು ಥರದ ಬಸ್ಗಳು ಇಲ್ಲಿ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದ್ವಿ ಸರ್.
okay okay
ಎಕ್ಸ್ಪ್ರೆಸ್ಸು, ಸರ್ವೀಸು ಮತ್ತು ಸಿಟಿ ಅಂತ.
ಆ ಬಸ್ಸುಗಳಿಗೆ ಬೇರೆ ಬೇರೆ ಕಂಪನಿ ಇದೆ. ದುರ್ಗಾಂಬ, ಶ್ರೀ ದುರ್ಗಾಂಬ, APM, ಹಾಗೆ ಹಲವಾರು ಸಂಸ್ಥೆಗಳು ಕಂಪನಿಗಳು ಮಾಡ್ತಿದೆ.
ಓಕೆ
ಅದಕ್ಕಿಂತ ಪ್ರಾರಂಭದಲ್ಲಿ ಮೊದಲು ಶ್ರೀ ಗಜಾನನ ಸಂಸ್ಥೆ ಆಗಿರ್ಬೋದು ಅಥವಾ ಹನುಮಾನ್ ಟ್ರಾನ್ಸ್ಪೋರ್ಟ್ ಕಂಪನಿ ಆಗಿರ್ಬೋದು, ತುಂಬ ಕಂಪನಿಗಳು ಕಂಪನಿ ಆಗಿದೆ. ಹಾಗೆ 1-2 ಬಸ್ ಇರುವವರು, 3-4 ಬಸ್ ಇರುವವರು ಕೂಡ ಅವರವರ ಹೆಸರಿನಲ್ಲಿ ಬಸ್ಗಳನ್ನ ಸಂಚಾರ ಮಾಡ್ತಾಯಿದ್ರು ಸರ್.
ಓಕೆ
ಬಟ್ ಇಲ್ಲಿ ಸಮಸ್ಯೆ ಏನಾಗ್ತಿತ್ತು ಅಂತ ಹೇಳಿದರೆ, ಎಲ್ಲವೂ ಕೂಡ ಪ್ರತ್ಯೇಕವಾಗಿ ಮಾಡಬೇಕಾಗಿತ್ತು. ಆ ಕಂಪನಿ ವಯಸ್ಸಲ್ಲಿ ಮಾಡಬೇಕಾಗಿದ್ದು ಬಿಟ್ಟರೆ ಒಟ್ಟಾಗಿ ಮಾಡುವ ವ್ಯವಸ್ಥೆ ಇರಲಿಲ್ಲ. ಯಾಕಂದರೆ ನಮಗೆ ಕಂಪನಿ ಹೆಸರಿಗಿಂತ ಹೇಳಿ ಸಮಯದ ಒಂದು ನಿಗದಿ ಮಾಡಿರುವಂಥದ್ದು ಬೇರೆ ಬೇರೆ ಇದೆ. ಒಂದು ಬಸ್ಸಿಗೆ 1 ನಿಮಿಷ ಇರುತ್ತೆ, ಒಂದು ಬಸ್ಸಿಗೆ 2 ನಿಮಿಷ ಇರುತ್ತೆ, ಕೆಲವು ಬಸ್ಸಿಗೆ 5 ನಿಮಿಷ ಇರುತ್ತೆ, ಕೆಲವು ಬೇರೆ ರೂಟಿಗೆ ಹೋಗುತ್ತೆ.
ಓಕೆ, 2 ನಿಮಿಷ ಇರುತ್ತೆ. Okay
ಒಂದು ನಮ್ಮದು ಬೇರೆ ಬೇರೆ ರೂಟ್ಗಳಿರುತ್ತೆ ಸರ್. ಒಂದು ಮಂಗಳೂರಿಂದ ಕುಂದಾಪುರ ಬಂದರೆ ಇನ್ನೊಂದು ಮಂಗಳೂರಿಂದ ಉಡುಪಿಗೆ ಇರುತ್ತೆ, ಮತ್ತು ಮಂಗಳೂರಿಂದ ಕೊಲ್ಲೂರು ಇರುತ್ತೆ, ಭಟ್ಕಳ ಇರುತ್ತೆ.
okay okay okay
ಆಯಾ ಬಸ್ಸಿಗೆ ಆಯಾ ಬಸ್ ನಿಲ್ದಾಣದ ಒಂದು ನಿಗದಿತ ಸಮಯ ಕೊಟ್ಟಿರ್ತಾರೆ RTO ಮತ್ತು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ.
ಹಾಂ
ಆ ಸಮಯಕ್ಕೆ ತಕ್ಕಂತೆ ಬಸ್ ಹೋಗಬೇಕಾಗತ್ತೆ.
ಓಕೆ ಓಕೆ
ಆವಾಗ ಸಾಕಷ್ಟು ಸಮಸ್ಯೆಗಳು ಬರುತ್ತೆ. ಪ್ರಾಕ್ಟಿಕಲ್ ಆಗಿ ರಸ್ತೆಯಲ್ಲಿ ಸಮಸ್ಯೆ ಇರ್ಬೋದು, ಟ್ರಾಫಿಕ್ ಸಮಸ್ಯೆ ಇರ್ಬೋದು.
ಹ್ಞೂ
ಆ ಎಲ್ಲ ಉದ್ದೇಶದಿಂದ ಈ ಸಮಸ್ಯೆಗಳೆಲ್ಲ ಕಡಿಮೆ ಮಾಡಬೇಕು. ಹಾಗೆ ಮತ್ತು ಪ್ರಯಾಣಿಕರಿಗೆ ಅನುಕೂಲವಾಗುವಂಥ ಯಾವ್ದಾದ್ರು ವ್ಯವಸ್ಥೆ ತರಬೇಕು. ಹಾಗೆ ಬಸ್ ಮಾಲಕರಿಗೆ ಹಾಗೆ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಸಹಾಯಕವಾಗಬೇಕನ್ನೋ ವ್ಯವಸ್ಥೆಯಿಂದ ಈ CCT ಅನ್ನೋ ವ್ಯವಸ್ಥೆಯನ್ನು ಬಸ್ ಮಾಲಕರೇ ಸ್ಥಾಪನೆ ಮಾಡಿದ್ದು. ಇದರ ಲಾಭ ನಷ್ಟ ಎಲ್ಲವೂ ಕೂಡ ಬಸ್ ಮಾಲಕರೇ ಸರ್.
ಬಸ್ ಮಾಲಕರಿಗೆ.
ಯಾಕಂದರೆ ಎಲ್ಲರ ಹತ್ರ ಒಂದು ಗೊಂದಲ ಅನ್ನೋದು ಇದೊಂದು CCT ಅಂದರೆ ಏನು ಅಂತ ಇರಲಿಲ್ಲ.
ಓಕೆ
ಬಟ್ ಇದು CCT ಅನ್ನೋದೇ ಬಸ್ ಮಾಲಕರದೇ ಸಂಸ್ಥೆ ಸರ್. ಬಸ್ ಮಾಲಕರೇ ನಡೆಸುವಂಥದ್ದು, ಸಂಪೂರ್ಣ ಜವಾಬ್ದಾರಿ ಬಸ್ ಮಾಲಕರೇ ಆಗಿರುತ್ತೆ.
ಓಕೆ
ನಾವೆಲ್ಲರೂ ಕೂಡ CCTಯಲ್ಲಿ ಕೆಲಸ ಮಾಡುವವರು ಎಲ್ಲರೂ ಕೂಡ ಸಿಬ್ಬಂದಿ ವರ್ಗದವರೇ ಸರ್. ಯಾರೂ ಕೂಡ ಇಲ್ಲಿ ಮಾಲಕರಿಲ್ಲ.
ಓಕೆ ಓಕೆ
ಬಸ್ ಮಾಲಕರ ಏನು ತೀರ್ಮಾನ ತಗೊಳ್ತಾರೆ ಅದರ ನಂತರ ನಡೀತಾ ಇದೀವಿ ಸರ್.
ಓಕೆ ನಡ್ಕೊಂಡು ಬರ್ತಾ ಇದೆ ಸರ್.
16 ವರ್ಷದಿಂದ ಹಾಗೆ ನಡ್ಕೊಂಡು ಬರ್ತಾ ಇದೆ
CCT ಅಡಿಯಲ್ಲಿ ಎಷ್ಟು ಬಸ್ ಇದೆ ಸಾಧಾರಣ?
ಸರ್. CCT ಪ್ರಾರಂಭದಲ್ಲಿ ಮಾಡಿರುವಂಥದ್ದು ಮಂಗಳೂರು ಕುಂದಾಪುರ ಮಾರ್ಗದಲ್ಲಿ ಮಾತ್ರದಲ್ಲಿ 2010ರಲ್ಲಿ ಪ್ರಾರಂಭಗೊಂಡಿತ್ತು ಸರ್.
ಓಕೆ
ತದನಂತರ ಬೇರೆ ಬೇರೆ ಭಾಗಕ್ಕೆ ವಿಸ್ತರಣೆಗೊಂಡಿತು. ಕುಂದಾಪುರ ಉಡುಪಿ ಮಂಗಳೂರು ಮಾರ್ಗ ಅಂದರೆ ಕುಂದಾಪುರ ಉಡುಪಿ ಮಂಗಳೂರಲ್ಲೂ ಪ್ರಾರಂಭದಲ್ಲಿ ಮಂಗಳೂರು ಉಡುಪಿ ಮಣಿಪಾಲ ಬರುತ್ತೆ, ಹಾಗೆ ಕುಂದಾಪುರ ಉಡುಪಿ ಬರುತ್ತೆ, ಕುಂದಾಪುರ ಮಣಿಪಾಲ ಬರುತ್ತೆ. ಬಟ್ ಬಸ್ಸುಗಳು ಬೇರೆ ಬೇರೆ ಭಾಗಕ್ಕೆ ಹೋಗುತ್ತೆ ಸರ್.
ಓಕೆ
ನಮ್ಮದು ರೂಟ್ ತುಂಬ ಇದೆ.
ಓಕೆ
ಮಂಗಳೂರಿಂದ ಕೊಲ್ಲೂರು ಇದೆ, ಭಟ್ಕಳ ಇದೆ, ಮಂಗಳೂರಿಂದ ಸಿದ್ದಾಪುರ ಇದೆ, ಹೊಸಂಗಡಿ ಇದೆ, ಹಾಗೆ ಹೆಬ್ರಿ ಇದೆ, ಪಡುಬಿದ್ರಿ ಕಾರ್ಕಳ ಇದೆ, ಉಡುಪಿ ಕಾರ್ಕಳ ಇದೆ. ಈ ಬೇರೆ ಬೇರೆ ರೀತಿ ಇದೆ. ಪ್ರಾರಂಭಗಳಿದ್ದು ಕುಂದಾಪುರ ಮಂಗಳೂರು, ತದನಂತರ ಕೆಲವು ದಿನಗಳಲ್ಲಿ ಅದು ವರ್ಷಗಳಲ್ಲಿ ವಿಸ್ತರಣೆ ಆಗ್ತದೆ. ಸಂಸ್ಥೆ ಬೆಳೆದಾಗೆ ವಿಸ್ತರಣೆ ಆಗ್ತಾ ಹೋಗುದು. ಈಗ ಎಲ್ಲ ಭಾಗದಲ್ಲೂ ಹೋಗಿ ಟೋಟಲಿ ಒಟ್ಟು 400 ಬಸ್ಗಳು CCT ವ್ಯಾಪ್ತಿಯಲ್ಲಿ ಬರುತ್ತೆ ಸರ್.
ಓಕೆ.
ಟೋಟಲಿ 400 ಬಸ್ಸಲ್ಲಿ.
ಓ, 400 ಬಸ್.
ಈಗ ಕಳೆದ 2 ವರ್ಷದ ಹಿಂದೆ ಶ್ರೀ ದುರ್ಗಾಂಬ ಕಂಪನಿಯವರು ಗಜಾನನ ಸಂಸ್ಥೆ ಮತ್ತು ಹನುಮಾನ್ ಸಂಸ್ಥೆಯನ್ನೆಲ್ಲ ಅವರು ಅದನ್ನು ತೆಗೆದುಕೊಂಡ ಮೇಲೆ ಸಾಗರ, ಶಿವಮೊಗ್ಗ, ಹೊಸನಗರ ಭಾಗದ ಮೇಲ್ಭಾಗದಲ್ಲೂ ಕೂಡ ಹೆಚ್ಚು ಕಡಿಮೆ 80ರಿಂದ 100 ಬಸ್ಸು, ಅಂದರೆ ಕೆಳಭಾಗದಿಂದ ಮೇಲ್ಭಾಗ ಹೋಗುವ ಬಸ್ಸು ಒಂದು 25ರಿಂದ 30, ಹಾಗೆ ಅಲ್ಲಿ ಸಾಗರ ಶಿವಮೊಗ್ಗ ಹೋಗುವ ಅಲ್ಲೂ ಕೂಡ 50 ಬಸ್ ಇದೆ.
ಓಕೆ ಓಕೆ,
ಟೋಟಲ್ ಹೆಚ್ಚು ಕಡಿಮೆ 400 ಬಸ್ಗಳು ಸಂಚಾರ ಮಾಡ್ತಿದೆ.
ಸಂಚಾರ.
ನಮ್ಮ ಈ ಕೋಸ್ಟಲ್ ಉಡುಪಿ ಮಂಗಳೂರು ವಿಭಾಗದಲ್ಲಿ 300 ಬಸ್ಗಳಲ್ಲಿ CCT ವ್ಯವಸ್ಥೆ ನಡೀತಾ ಇದೆ ಸರ್.
ಓಕೆ ಸರ್, ಇದು ಅಪ್ಲೈ ಮಾಡೋದು ಹೇಗೆ? ಇವಾಗ CCT ಕಾರ್ಡನ್ನು ಹೇಗೆ ಅಪ್ಲೈ ಮಾಡೋದು?
ಹಾಂ ಸರ್, CCT ಸಂಸ್ಥೆ ಸರ್ ಈಗ ಪ್ರಾರಂಭದಿಂದ 2010ರಲ್ಲಿ ಪ್ರಾರಂಭ ಆದ ತಕ್ಷಣವೇ CCT ಪ್ರಥಮವಾಗಿ ಕೂಪನ್ ವ್ಯವಸ್ಥೆ ಅಂತ ಒಂದು ಪ್ರಾರಂಭ ಮಾಡಿದೆ ಸರ್.
Okay
coupon ಅಂತ ಹೇಳಿದ್ರೆ ನಿತ್ಯ ಪ್ರಯಾಣಿಕರಿದ್ದರು.
okay
ನಮಗೆ ಬಸ್ಸಲ್ಲಿ ಬೆಳಗ್ಗೆ ಮತ್ತು ಸಂಜೆಯಲ್ಲಿ ಎಲ್ಲ ಪ್ರಯಾಣಿಕರು ಇರುವುದಿಲ್ಲ, ಮಕ್ಕಳಿರ್ತಾರೆ, ವಿದ್ಯಾರ್ಥಿಗಳಿರ್ತಾರೆ, ಹಾಗೆ ನಿತ್ಯ ಹೋಗುವವರು ಇರ್ತಾರೆ, ಮತ್ತು ಬೇರೆ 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 ಕೆಲಸಕ್ಕೆ ಹೋಗುವವರು ಇರ್ತಾರೆ ಸರ್.
okay okay
ಅವನ್ನೆಲ್ಲ ವಿಭಾಗ ಮಾಡ್ಲಿಕ್ಕೆ ಆಗ್ತಾ ಇರುತ್ತೆ. ಅದಕ್ಕೆ ನಿತ್ಯ ಪ್ರಯಾಣಿಕರು ಏನಾದ್ರು ಅನುಕೂಲ ಆಗಬೇಕಿತ್ತು. ಅದಕ್ಕಿಂತ ಮೊದಲು ಕೂಡ ನಾವು ರಿಯಾಯಿತಿಯನ್ನು ನೋಡ್ತಾ ಕೊಡ್ತಾ ಇದ್ರು. ಆದರೆ ಇದರಲ್ಲಿ ಏನಾದ್ರು ಪ್ರತ್ಯೇಕವಾಗಿ ನಮಗೊಂದು ಐಡೆಂಟಿಟಿ ಇರಲಿಲ್ಲ, ಎಷ್ಟೇ ಜನ ಹೋಗ್ತಾ ಇದ್ರು ಏನಂತ. ಆವಾಗ ಕೂಪನ್ ವ್ಯವಸ್ಥೆಯನ್ನು ತರ್ತು. ಅಂದರೆ ಆವಾಗ ಯಾವುದು ಡಿಜಿಟಲ್ ವ್ಯವಸ್ಥೆಗಳು ಇರಲಿಲ್ಲ ಸರ್ 2010ರಲ್ಲಿ.
okay.
ಅದರಲ್ಲಿ ಕೂಪನ್ ವ್ಯವಸ್ಥೆ ಅಂತ ಪ್ರಾರಂಭದಲ್ಲಿ ಮಾಡಿದ್ವಿ ಸರ್. ಆವಾಗ ಟಿಕೆಟಿಂಗ್ ಬುಕ್ ಮತ್ತು ಗೇಟ್ ಪಾಸ್ ವ್ಯವಸ್ಥೆ ಇತ್ತು ಬಸ್ಸಲ್ಲಿ, ಮಿಷನ್ಗಳು ಯಾವುದೂ ಇರಲಿಲ್ಲ ಸರ್.
ಹಾಂ, ಹೌದು.
ಕೂಪನ್ ವ್ಯವಸ್ಥೆಯಲ್ಲಿ ನಾವು ರಿಯಾಯಿತಿ ಕೊಡ್ತಾಯಿದ್ವಿ. ಕುಂದಾಪುರದಿಂದ ಉಡುಪಿಗೆ ಹೋದರೆ ಒಂದು ಪರ್ಟಿಕ್ಯುಲರ್ ಒಂದು ರೇಟ್ ಇರುತ್ತೆ, ಈಗ 40 ರೂಪಾಯಿ ರೇಟ್ ಅಂತ ಇದ್ದರೆ ಅದಕ್ಕೆ ಡಿಸ್ಕೌಂಟ್ ಆಗಿ ಆ ಕೂಪನ್ ರೀತಿಯಲ್ಲಿ ಕೊಡ್ತಾ ಇದ್ವಿ ಸರ್.
ಓಕೆ ಓಕೆ,
ಆ ಕೂಪನ್ ಬಸ್ಸಲ್ಲಿ ಕೊಟ್ಟಾಗ ಈ CCT ವ್ಯವಸ್ಥೆ ಇರುವ ಬಸ್ ಯಾವ ಬಸ್ಸಲ್ಲಿ ಬೇಕಾದರೂ ಹೋಗ್ಬೋದು ಸರ್.
ಹೋಗ್ಬೋದು.
ಮೊದಲು ಏನಾಗ್ತಿತ್ತು ಅಂತ ಹೇಳಿದ್ರೆ ಅವರು ಪರ್ಟಿಕ್ಯುಲರ್ ಒಂದೇ ಬಸ್ಸಲ್ಲಿ ಹೋಗಬೇಕಿತ್ತು, ಕಂಡಕ್ಟರ್ ಹತ್ರ ಕೇಳಬೇಕಿತ್ತು, ಸಿ ಕೊಡಿ, ಕನ್ಸೆಷನ್ ಕೊಡಿ, ಐಡೆಂಟಿಟಿ ಇರಲಿಲ್ಲ.
ಹಾಂ, ಓಕೆ,
ಒಂದಿನ ಹೋಗ್ಬೋದು, ನಮಗೂ ಕೂಡ ಯಾರಿಗೆ ಕೊಡಬೇಕು ಕೊಡಬಾರ್ದು ಅಂತ ಒಂದು ಐಡೆಂಟಿಟಿ ಇರಲಿಲ್ಲ ಸರ್.
ಗೊತ್ತಾಗೋದಿಲ್ಲ. ಹೌದು.
ಬಟ್ ಈ ಕೂಪನ್ ವ್ಯವಸ್ಥೆ, ID card ವ್ಯವಸ್ಥೆಯನ್ನು ತಂದ ನಂತರ ನಮಗೂ ಗೊತ್ತಾಯ್ತು ಇಂತಿಷ್ಟು ಪ್ಯಾಸೆಂಜರ್ ಹೋಗ್ತಾರೆ ಮತ್ತೊಂದು ಅಂತ.
ಓಕೆ
ಬಟ್ ತಂತ್ರಜ್ಞಾನ ಮುಂದುವರೆದಾಗೆ ಆ ಮಿಷನ್ ಸಿಸ್ಟಮ್ ಬಂತು ಸರ್.
ಓಕೆ
ಮಿಷನ್ ಸಿಸ್ಟಮ್ ಬಂದಮೇಲೆ ನಾವು ಅದನ್ನು ಬದಲಾವಣೆ ಮಾಡ್ತಾ ಹೋಗ್ತೀವಿ.
ಓಕೆ, ಹಾಗೆ. ಸರ್, ಇವಾಗ ಒಂದು ಕಡೆಯಿಂದ ಒಂದು ಕಡೆಗೆ ಮಾತ್ರ ಸಂಚರಿಸ್ಬೋದಾ ಅಥವಾ ಹೇಗೆ ಅದರದ್ದು ಪ್ರೊಸೆಸ್ ಹೇಗೆ ಅದು?
ಹಾಂ ಸರ್, ನಾವು CCTಯಲ್ಲಿ ಪ್ರಾರಂಭದಲ್ಲಿ ಈಗ ನಿತ್ಯ ಪ್ರಯಾಣಿಕರು ಅಂತ ಹೇಳಿದರೆ ಒಂದು ಕಡೆಯಿಂದ ಒಂದು ಕಡೆ ಮಾತ್ರ ಹೋಗ್ತಾರೆ.
Okay
ಅವರಿಗೆ ಏನು ಮಾಡ್ತೀವಿ, ರಿಯಾಯಿತಿ ಜಾಸ್ತಿ ಕೊಟ್ಟು ಒಂದು ಕಡೆಯಿಂದ ಒಂದು ಕಡೆ ಅಂತ ಕೂಪನ್ ಅಂತ ಮಾಡಿದ್ವಿ ಸರ್. ಕೂಪನ್ ಕಾರ್ಡ್ ಅದಕ್ಕೆ ಮಾಡಿದ್ದು.
okay
ತದನಂತರ ನಾವು 2012ರಲ್ಲಿ ATM ಮಿಷನ್ಗಳನ್ನು ಪ್ರಾರಂಭ ಮಾಡ್ತಾರೆ. ಪ್ರತಿನಿಧಿ ಸಂಸ್ಥೆಯ ATM ಮಿಷನ್ಗಳು ಎಲ್ಲ ಬಸ್ಸಲ್ಲೂ ಪ್ರತಿನಿಧಿ ಸಂಸ್ಥೆಯ ATM ಮಿಷನ್ಗಳನ್ನು ನಾವು ಅಪ್ಲೋಡ್ ಮಾಡಿದ್ವಿ ಸರ್. ಪೂರ್ತಿ 2011ರಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ವಿ ಸರ್. ನಾವು ಪೂರ್ತಿ ಎಲ್ಲ ಬಸ್ಸುಗಳಲ್ಲೂ ಮಿಷನ್ ಅಳವಡಿಕೆಯನ್ನು ನಾವು ಪ್ರಥಮ ಬಾರಿ ಮಾಡಿದ್ವಿ.
okay
CCT ಎಲ್ಲ ಬಸ್ಗಳನ್ನು ಮಿಷನ್ ಅಳವಡಿಕೆ ಮಾಡಿದ್ವಿ ಸರ್.
okay okay
ಅಲ್ಲಿಂದ ಪ್ರಾರಂಭವಾಗಿ ಇಲ್ಲಿಯ ತನಕ ಅದೇ ಕಂಪನಿಯ ಮಿಷನ್ನನ್ನು ನಾವು ಹಲವಾರು ಬಾರಿ ಬದಲಾವಣೆಗಳನ್ನು, ಸಾಫ್ಟ್ವೇರ್ ಬದಲಾವಣೆ ಮಾಡಿ ನಮ್ಮ ಅಗತ್ಯಕ್ಕೆ ತಕ್ಕಂತೆ ಬದಲಾವಣೆ ಮಾಡಿಕೊಂಡು ಈ ಮಿಷನ್ನನ್ನು ಅಪ್ಡೇಟ್ ಮಾಡ್ತಾ ಇದ್ವಿ ಸರ್. ಪೂರ್ತಿ ಹೊಸ ಹೊಸ ತಂತ್ರಜ್ಞಾನಗಳನ್ನು ಅಳವಡಿಸ್ಕೊಂಡು ಹೊಸ ಹೊಸ ರೀತಿಯಲ್ಲಿ ಸಾರ್ವಜನಿಕರಿಗೆ ಪ್ರಯಾಣ ಮಾಡುವವರು, ಖಾಸಗಿ ಬಸ್ಸುಗಳಲ್ಲಿ ಪ್ರಯಾಣ ಮಾಡುವ ಪ್ರಯಾಣಿಕರಿಗೆ ಅನುಕೂಲವಾಗುವ ರೀತಿಯಲ್ಲಿ ಈ ವ್ಯವಸ್ಥೆಯನ್ನು ಜಾರಿಗೆ ತರ್ತಾ ಹೋಗಿದ್ವಿ ಸರ್. ಆವಾಗ ನಾವು ಹೊಸದಾಗಿ 2012ರಲ್ಲಿ ಪ್ರಥಮ ಬಾರಿಗೆ ಸರ್ ಡಿಜಿಟಲ್ ವ್ಯವಸ್ಥೆಯನ್ನು ತಂದಿದ್ದು. ಪ್ರಥಮ ಬಾರಿಗೆ ನಾವು ಇಡೀ ಸಾರಿಗೆ ವ್ಯವಸ್ಥೆಯಲ್ಲಿ ಡಿಜಿಟಲ್ ವ್ಯವಸ್ಥೆ ಅಂದರೆ ಈ ರೀತಿ ಪ್ರಥಮ ಬಾರಿಗೆ ನಾವು ಕಾರ್ಡ್ ವ್ಯವಸ್ಥೆಯನ್ನು ಜಾರಿಗೆ ತಂದಿದ್ದು ಸರ್. ಇಡೀ digital ವ್ಯವಸ್ಥೆ 2012ರಲ್ಲಿ ಪ್ರಾರಂಭ ಮಾಡಿದ್ವಿ.
okay
ಆವಾಗ ಏನಂತ ಹೇಳಿದ್ರೆ ಇವಾಗಿನಷ್ಟು ತಂತ್ರಜ್ಞಾನ ಅಥವಾ ನಮ್ಮ ಇಂಟರ್ನೆಟ್ ಸೇವೆಗಳಾಗಿರ್ಬೋದು, ಬೇರೆ ಬೇರೆ ವ್ಯವಸ್ಥೆಗಳೆಲ್ಲ ಇರಲಿಲ್ಲ, ಆ್ಯಪ್ ಆಗಿರ್ಬೋದು ಆ ಥರ.
ಹ್ಞೂ
ಆ ಕಾಲದಲ್ಲಿ ನಾವು ಡಿಜಿಟಲ್ ವ್ಯವಸ್ಥೆ ಯಾವುದೇ ಒಂದು ಹಣವನ್ನು ಬಸ್ಸಲ್ಲೇ ಕೊಡದೆ ಹಣವನ್ನು ಮುಂಚಿತವಾಗಿ ಕೊಟ್ಟು ರೀಚಾರ್ಜ್ ಮಾಡಿಕೊಂಡು ಬಸ್ಸಲ್ಲಿ ಕ್ಯಾಶ್ಲೆಸ್ ಪ್ರಯಾಣವನ್ನು 2012ರಲ್ಲಿ ಪ್ರಾರಂಭ ಮಾಡಿದ್ವಿ ಸರ್.
ಓಕೆ
2012ರಿಂದ ಪ್ರಸ್ತುತದವರೆಗೆ ಸುಮಾರು ಇವಾಗಲೂ ಕೂಡ ನಮಗೆ KSRTCಯಿಂದ ಉಚಿತ ಪ್ರಯಾಣ ಇದ್ದರೂ ಕೂಡ ನಮ್ಮಲ್ಲಿ 30,000ಕ್ಕೂ ಅಧಿಕ ಪ್ಯಾಸೆಂಜರ್ ಕೂಡ ಈಗ ನಮ್ಮಲ್ಲಿ ಪ್ರಯಾಣವನ್ನು ಮಾಡ್ತಾ ಇದ್ದಾರೆ ಸರ್.
ಓಕೆ ಓ, ಮಾಡ್ತಾ ಇದ್ದಾರೆ ಸರ್. ಮತ್ತೊಂದು ಏನಂತ ಹೇಳಿದ್ರೆ, ಈಗ ನಮಗೆ ಹೊಸತು ಕಾರ್ಡ್ ಮಾಡಬೇಕಾದ್ರೆ ನಾವು ಹೇಗೆ ಮಾಡ್ಬೇಕು, ಅದರ ಪ್ರೊಸೆಸ್ ಹೇಗೆ?
ಹಾಂ ಸರ್, ಈಗ ನಮಗೆ ಯಾವುದೇ ಕಾರ್ಡ್ದಾರರು ಇದ್ದರೂ ನಮ್ದು ಯಾವುದೇ ಬ್ರಾಂಚಿಗೆ ಬೇಕಾದ್ರೂ ಹೋಗ್ಬೋದು ಸರ್.
ಓಕೆ
ಒಂದು 25 ಬ್ರಾಂಚ್ ಇದೆ ಅಂದರೆ ಎಲ್ಲಿ ಬೇಕಾದರೂ ಹೋಗ್ಬೋದು ಸರ್.
ಓಕೆ,
ಫಸ್ಟು ಅವರು ಯಾವ ಕಾರ್ಡ್ ತೊಗೊಳ್ತಾರೆ ಆ ಥರ ಅಪ್ಲಿಕೇಶನ್ಗಳಿದೆ ಸರ್. ಒಂದು RFID application ಬೇರೆ ಇದೆ, ಪ್ರೀಪೇಯ್ಡ್ ಕಾರ್ಡ್ ಇದೆ ಬೇರೆ ಇದೆ. ಅಂದರೆ ಕೂಪನ್ RFID ಅಂತ ಹೇಳಿದ್ನಲ್ಲ, ಅದರ ಅಪ್ಲಿಕೇಶನ್ ಬೇರೆ ಇದೆ, ಪ್ರೀಪೇಯ್ಡ್ ಅಪ್ಲಿಕೇಶನ್ ಅಂದರೆ ಸಪ್ರೇಟ್ ಇದೆ ಸರ್.
ಹಾಂ, ಬೇರೆ ಇದೆ ಇದು. Okay okay
ಅವರು ಮೊದಲು ಡಿಸೈಡ್ ಮಾಡ್ಕೊಳ್ಬೋದು, ಒಂದೇ ಕಡೆ ಪ್ರಯಾಣ ಮಾಡೋರು ಅಥವಾ ಬೇರೆ ಬೇರೆ ಕಡೆ ಮಾಡೋರು, ಅಥವಾ ಎರಡಕ್ಕೂ ಕೂಡ ಅಪ್ಲೈ ಮಾಡ್ಬೋದು.
okay okay,
ಒಂದು ಅವ್ರಿಗೆ ಹೆಚ್ಚು ರಿಯಾಯಿತಿ ಬೇಕಾದರೆ ಕೂಪನ್ RFID card ಮಾಡ್ಬೋದು, ಅಥವಾ ಬೇರೆ ಬೇರೆ ಕಡೆ ಹೋಗಿ ಎರಡೂ ಕೂಡ ಒಬ್ಬರು ಕಾರ್ಡ್ ಮಾಡ್ಕೊಳ್ಬೋದು. ಅವ್ರು ಏನು ಮಾಡ್ಬೇಕಂತ ಹೇಳಿದ್ರೆ ಯಾವ ಬ್ರಾಂಚಿಗೆ ಬೇಕಾದ್ರೂ ಹೋಗಿ ಅಲ್ಲಿ ಒಂದು ಫೋಟೋ, ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ ತೊಗೊಂಡು ಹೋದ್ರೆ ಆಯ್ತು ಸರ್. ಯಾವುದೇ ಡಾಕ್ಯುಮೆಂಟ್ ಏನು ಬೇಡ, ಆಧಾರ್ ಕಾರ್ಡ್ ಅಥವಾ ಯಾವುದೇ ಡಾಕ್ಯುಮೆಂಟ್ ಬೇಡ.
ಬೇಡ. ಓಕೆ
ಅಲ್ಲಿ ಫಿಲಪ್ ಮಾಡಿ ಕೊಟ್ಟರೆ ಸರ್, ಅವ್ರ ಅಡ್ರೆಸ್ಸು, ಹೆಸರು ಮತ್ತು ನಮ್ಮ ಏನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇದೆ ಅದನ್ನು ಕಂಡೀಷನ್ ಫಿಲಪ್ ಮಾಡಿ ಅವ್ರು ಕೊಟ್ಟರೆ ಉಡುಪಿ ಮಂಗಳೂರು ಹತ್ತಿರ ಬ್ರಾಂಚದಲ್ಲಿ ಆ ದಿನ ಸಂಜೆ ಅಥವಾ ಮರುದಿನ ಬೆಳಗ್ಗೆನೆ ನಾವು ಅವ್ರಿಗೆ ಹೊಸ ಕಾರ್ಡು ತಲುಪಿಸುವ ವ್ಯವಸ್ಥೆ ಮಾಡ್ತೀವಿ.
ಓಕೆ
ಕೆಲವು ದಿನ ಏನಾಗುತ್ತೆ ಬೇರೆ ಬೇರೆ ದೂರದ ಬ್ರಾಂಚ್ಗಳು, ಸಾಗರ, ಹೊಸನಗರ, ಶಿವಮೊಗ್ಗಕ್ಕೆ ಒಂದೆರಡು ದಿನದಲ್ಲಿ ಕಾರ್ಡು ಹೋಗುತ್ತೆ ಸರ್ ಪೂರ್ತಿ.
ಓಕೆ,
ನಾವು ಮ್ಯಾಕ್ಸಿಮಮ್ 3ರಿಂದ 4 ದಿನದೊಳಗೆ ಕಾರ್ಡು ಕೊಡುವ ವ್ಯವಸ್ಥೆಯನ್ನು ಮಾಡ್ತೀವಿ ಸರ್.
ನೀವು ಮಾಡಿ.
ಯಾಕಂದರೆ ಕೆಲವು ದಿನ ಪ್ರಿಂಟಿಂಗಲ್ಲಿ ಭಾನುವಾರ ಎಲ್ಲ ರಜೆ ಇರುತ್ತೆ ಸರ್.
ಓಕೆ,
ಅವರು ಕಾರ್ಡ್ ಬಂದ ಮೇಲೆ ಈಗ ಅರ್ಜಿಯನ್ನು ಯಾರು ಬೇಕಾದ್ರೂ ತೊಗೊಂಡು ಹೋಗ್ಬೋದು, ಹಾಗೆ ಫಿಲಪ್ ಮಾಡಿ ತಂದು ಕೊಡ್ಬೋದು. ರೀಚಾರ್ಜ್ ಮಾಡುವ ವ್ಯವಸ್ಥೆ ಕೂಡ ಯಾರು ಬೇಕಾದರೂ ಮಾಡ್ಬೋದು ಸರ್, ಬಂದು ತಗೊಂಡು ಹೋಗ್ಬೋದು.
ಮಾಡ್ಬೋದು,
ಬಟ್ ಪ್ರಯಾಣ ಮಾಡೋದು ಮಾತ್ರ ಯಾರು ನಿತ್ಯ ಪ್ರಯಾಣಿಕರಿದ್ದಾರೆ ಅವರೇ ಮಾಡಬೇಕಾಗತ್ತೆ, ಬಿಟ್ಟರೆ ಬೇರೆ ಯಾರಿಗೆ ಕೊಡಲಿಕ್ಕೆಲ್ಲ ಇಲ್ಲ ಸರ್. ಯಾಕಂದರೆ ಫೋಟೋ ID card ಉಂಟು, ಮತ್ತು ನಮ್ಮದು ಚೆಕಿಂಗ್ ವ್ಯವಸ್ಥೆ ಇರೋದ್ರಿಂದ ಅದು ಚೆಕ್ ಮಾಡಿ ಕಾರ್ಡ್ ಇದು ಮಾಡ್ತೀವಿ ಸರ್.
ಕೊಡಲಿಕ್ಕಿಲ್ಲ, ಅವರೇ ಇರಬೇಕು. ಹಾಂ, ಓಕೆ
ಇದು ಮತ್ತು ರೀಚಾರ್ಜ್ ಹೇಗಿರುತ್ತೆ ಅಂತ ಹೇಳಿದ್ರೆ, ರೀಚಾರ್ಜ್ ಯಾವುದೇ ಕಾರ್ಡ್ ಇದ್ದಾಗ ರೀಚಾರ್ಜ್ ಆಫೀಸಲ್ಲಿ ಕಾರ್ಡ್ ಕೊಟ್ಟಾಗ ಅವರು ರೀಚಾರ್ಜ್ ಮಾಡಿ ಕೊಡ್ತಾರೆ ಸರ್.
ಓಕೆ,
ನಿಮಗೆ ಎಷ್ಟು ಅಮೌಂಟ್ ಆಗುತ್ತೆ ಆ ಅಮೌಂಟಿಗೆ ರೀಚಾರ್ಜ್ ಸ್ಲಿಪ್ ಕೂಡ ಕೊಡ್ತೀವಿ ಸರ್. ಅದರಲ್ಲಿ ಎಕ್ಸ್ಪೈರಿ ಡೇಟು, ಬ್ಯಾಲೆನ್ಸು ಎಲ್ಲ ಬಂದಿರುತ್ತೆ, ನೀವು ಪರಿಶೀಲನೆ ಮಾಡಿ ತೊಗೊಂಡು ಹೋಗೋದು. ಬಸ್ಸಲ್ಲಿ ಹೋಗಿ ಯಾವುದೇ ಪೇಮೆಂಟ್ ಇರೋದಿಲ್ಲ ಸರ್, ಬಸ್ಸಲ್ಲಿ ಹೋಗಿ ಕಾರ್ಡ್ ಕೊಡುವಂಥದ್ದು. ಈ ಕೂಪನ್ RFID ಕಾರ್ಡಲ್ಲಿ ಏದೇ ಸ್ಟೇಜ್ ಗೀಜ್ ಏನು ಹೇಳಲಿಕ್ಕೆ ಬೇಡ, ಕಾರ್ಡ್ ಕೊಟ್ಟರೆ ಟ್ಯಾಪ್ ಮಾಡ್ತಾರೆ, ಯಾಕಂದ್ರೆ ಅಲ್ಲಿ ಪರ್ಟಿಕ್ಯುಲರ್ ಆಗಿ ಅದು ಟ್ಯಾಪ್ ಆಗಿರುತ್ತೆ, ಎಲ್ಲ ಎನ್ಕೋಡ್ ಆಗಿರುತ್ತೆ.
ಆಲ್ರೆಡಿ ಇರುತ್ತೆ. ಓಕೆ,
ಬಟ್ ಪ್ರೀಪೇಯ್ಡ್ ಕಾರ್ಡಲ್ಲಿ ಹದ್ದಾಗ ಬಸ್ಸಲ್ಲಿ ಕಂಡಕ್ಟರ್ ಹೇಳಬೇಕು ಸರ್, ನಾನು ಕುಂದಾಪುರ ಹೋಗ್ತೀನ, ಮಂಗಳೂರು ಹೋಗ್ತೀನ, ಸಾಗರ ಹೋಗ್ತೀನ, ಶಿವಮೊಗ್ಗ ಅಂತ ಹೇಳಿದಾಗ ಅದಕ್ಕೆ ಏನು ರೇಟ್ ಇದೆ ಮೂಲ ದರ, ಅದಕ್ಕೆ 20% ರಿಯಾಯಿತಿಯಾಗಿ ನಿಮಗೆ ಟಿಕೆಟ್ ಬರುತ್ತೆ ಸರ್.
ನಾವು ಹೇಳಬೇಕು. ಓಕೆ, ಟಿಕೆಟ್ ಬರುತ್ತೆ.
ಮತ್ತೆ ಬರುತ್ತೆ. ಮತ್ತೆ ಅವರು ಟಿಕೆಟಲ್ಲಿ ಏನಾಗುತ್ತೆ ಅಂದರೆ ಟಿಕೆಟ್ ಇಟ್ಕೊಂಡ್ರೆ ಆಯ್ತು ಸರ್, ಬ್ಯಾಲೆನ್ಸ್ ಎಕ್ಸ್ಪೈರಿ ಡೇಟಲ್ಲಿ ಟಿಕೆಟಲ್ಲಿ ಬರುತ್ತೆ ಕಂಡಕ್ಟ್ರು ಕೊಡೋ ಟಿಕೆಟಲ್ಲಿ.
ಓಕೆ,
ಆ ಟಿಕೆಟನ್ನು ಇಟ್ಕೊಂಡು ಅವರು ನೆಕ್ಸ್ಟ್ ರೀಚಾರ್ಜ್ ಮಾಡಲಿಕ್ಕೆ ಮತ್ತೊಂದು ಮಾಡಲಿಕ್ಕೆಲ್ಲ ನೋಡಿದ್ರೆ ಆಯ್ತು ಸರ್, ಈ ಯೂಸ್ ಮಾಡ್ತಾ ಇದ್ದೀವಿ ಅಥವಾ ಇದು ಮಾಡ್ತಾ ಇದ್ದೀವಿ ಅಥವಾ ಪುನಃ ರೀಚಾರ್ಜ್ ಯಾವಾಗ ಮಾಡ್ತೀವಿ.
ಈಸಿ ಆಗ್ತದೆ ಅವರಿಗೆ. ಓಕೆ ಓಕೆ
ಮತ್ತು ರೀಚಾರ್ಜ್ ಮಾಡೋದು ಅಷ್ಟೇ, ಅವರೇ ಬರಬೇಕಂತಿಲ್ಲ, ಯಾರು ಬೇಕಾದ್ರೂ ಕಳಿಸಿ ಕೊಡ್ಬೋದು.
ಓಕೆ,
ಮತ್ತು ಅವರಿಗೆ ಯಾವಾಗ ಬೇಕಾಗುತ್ತೆ ಆವತ್ತಿಂದ ರೀಚಾರ್ಜ್ ಮಾಡ್ಕೊಳ್ಳುವಂಥದ್ದು.
ಹಾಂ,
ಮತ್ತು ಏನೇ ಮಾಹಿತಿ ಬೇಕಾದರೂ ಅವ್ರಿಗೆ ಹಿಂದ್ಗಡೆ ನಂಬರಲ್ಲಿ ನಾವು ನಂಬರ್ ಕೊಟ್ಟಿರ್ತೀವಿ ಸರ್, ಆ ನಂಬರಿಗೆ ಕಾಲ್ ಮಾಡ್ಬೋದು, ಕೇಳ್ಬೋದು.
ಏನು ಡೌಟ್ಸ್ ಇದ್ದರೂ ಕೇಳ್ಬೋದು.
ಮತ್ತು ಬೇರೆ ಪ್ರಯಾಣಿಕರು ಕೂಡ ಬೇರೆ ಸಮಸ್ಯೆ ಇದ್ದಾಗ ಬಸ್ಸಲ್ಲಿ ನಾವು ಹಾಕಿರ್ತೀವಿ, ಆವಾಗಲೇ ತೋರಿಸಿದ್ವಿ ನಿಮಗೆ ಸ್ಟಿಕ್ಕರ್ ಹಾಕಿರ್ತೀವಿ, ಈ ರೀತಿ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ.
ಓಕೆ,
ಆ ಸಂಬಂಧಪಟ್ಟದ ನಮ್ಮ CCT ಸಂಬಂಧಪಟ್ಟ ಸಮಸ್ಯೆ ಆದರೆ ನಾವು ಅವರಿಗೆ ಅವರ ಸಮಸ್ಯೆ ಪರಿಹಾರ ಮಾಡ್ತೀವಿ.
Okay
ಅಥವಾ ಆ ಪರ್ಟಿಕ್ಯುಲರ್ ಬಸ್ ಇದೆ, ಯಾವುದು APM, Durgamba, ಬೇರೆ ಕಂಪನಿಯ ಬಸ್ಗಳಿದಾದರೆ ಆ ಕಂಪನಿಯ ನಂಬರನ್ನು ಅವ್ರಿಗೆ ಕೊಡ್ತೀವಿ ಸರ್, ಅವರಲ್ಲಿ ಮಾತಾಡ್ಬೋದು.
okay
ಇದು CCTಯ ಪ್ರಧಾನ ಕಚೇರಿ ಸರ್, ರಾಜ್ ಟವರಲ್ಲಿ ಇರೋದು.
okay
ಪ್ರಯಾಣಿಕರ ಅನುಕೂಲಕ್ಕಾಗಿ ನಾವು ಅಲ್ಲಿ ಸರ್ವಿಸ್ ಬಸ್ ಸ್ಟ್ಯಾಂಡಿಂದ ಮುಂದ್ಗಡೆ, ಅಂದರೆ ಎಕ್ಸ್ಪ್ರೆಸ್ ಬಸ್ ಸ್ಟ್ಯಾಂಡಿಂದ ಮುಂಭಾಗದಲ್ಲಿ CPC ಪ್ಲಾಜಾದಲ್ಲಿ ವಿಶಾಲ್ ಟೂರಿಸ್ಟ್ ಆಫೀಸಲ್ಲಿ ನಮ್ಮ ಇನ್ನೊಂದು ಪ್ರಧಾನ ಕೌಂಟರ್ ಕಚೇರಿ ಉಂಟು ಸರ್.
okay.
ಅಲ್ಲಿ ಬೆಳಗ್ಗೆ 7:30ರಿಂದ ಸಂಜೆ 8:30 ತನಕ, ರಾತ್ರಿ 8:30 ತನಕನೂ ನಾವು ರೀಚಾರ್ಜ್ ವ್ಯವಸ್ಥೆಗೆ ಈ ಎರಡೂ ಕಾರ್ಡ್ ವ್ಯವಸ್ಥೆಯ ಅರ್ಜಿ ವಿತರಣೆಗೆ ವ್ಯವಸ್ಥೆ ಮಾಡಿರುತ್ತೀವಿ.
ಅಂದರೆ ಇಲ್ಲಿ ಸಹ ರೀಚಾರ್ಜ್ ಮಾಡ್ಬೋದು, ಅಲ್ಲಿ ಸಹ ಮಾಡ್ಬೋದು, ಇಲ್ಲಿ ಪಡೆಬೋದು.
ಅಲ್ಲಿ ಮಾಡ್ಬೋದು, ಅಲ್ಲಿ ಕೂಡ ಕಾರ್ಡು ಪಡಿಬೋದು, ಇದು ಮಾಡ್ಬೋದು ಸರ್. ಸರ್ ಎರಡೂ ಕೂಡ ಮಾಡ್ಬೋದು.
ಓಕೆ
ಅಲ್ಲಿ ಕೂಡ ಹತ್ತಿರ ಆಗುತ್ತೆ ಪ್ಯಾಸೆಂಜರಿಗೂ ಸಹ.
ಓಕೆ.
ಬೆಳಗ್ಗೆ 7:30ರಿಂದ 9:30 ತನಕ ಅಲ್ಲಿ ವ್ಯವಸ್ಥೆ ಮಾಡಿರೋದು ಸರ್.
ಸರ್, ಒಂದು ಡೌಟ್ ಇರುತ್ತೆ, ಏನಂತ ಹೇಳಿದರೆ ಇವಾಗ ಮಣಿಪಾಲಿಂದ ಮಂಗಳೂರಿಗೆ ಹೋಗ್ತಾರೆ, ಇವಾಗ ಅವರು ಮುಲ್ಕಿಗೆ ಹೋಗಬೇಕಾದ್ರೆ ಅದು ಚಾರ್ಜಸ್ ಹೇಗೆ ಅಪ್ಲೈ ಆಗ್ತದೆ?
ಹಾಂ ಸರ್. ಹಾಂ ಸರ್, ಈಗ ನಾವು ಏನು ಮಾಡಿದ್ವಿ ಅಂತ ಹೇಳಿದ್ರೆ, ಇದು RFID card sir.
Okay
ಇದರಲ್ಲಿ ಒಂದು ಡೆಸ್ಟಿನೇಷನ್ ಒಂದು ಡೆಸ್ಟಿನೇಷನ್ ಮಾತ್ರ ಹೋಗುವಂಥದ್ದು.
okay
coupon RFID card ಅಂತ ಕರಿತೀವಿ. ಈಗ ಎಲ್ಲಿಂದ ಎಲ್ಲಿಗೆ ಹೋಗ್ತಾರೆ?
okay
ಉಡುಪಿಯಿಂದ ಮಂಗಳೂರು ಅಥವಾ ಉಡುಪಿಯಿಂದ ಬ್ರಹ್ಮಾವರ, ಅಂದ್ರೆ ಪರ್ಟಿಕ್ಯುಲರ್ ಆಗಿ ಒಂದೇ ಕೆಲಸಕ್ಕೆ ಹೋಗುವವರಿಗೆ ಈ ಕಾರ್ಡ್ ಮಾಡಿರುವಂಥ ಸರ್.
okay okay.
ಅದರಲ್ಲಿ ಡಿಸ್ಕೌಂಟ್ 30ರಿಂದ 35%. ಅಂದ್ರೆ ನಮ್ಮದು ತುಂಬ ರೂಟ್ಗಳಿದೆ ಸರ್.
ಹ್ಞೂ
ಈಗ ರೂಟ್ ಹೇಗೆ ಬರುತ್ತೆ ಅಂತ ಹೇಳಿದ್ರೆ, ನಾವು ಒಂದೇ ರೂಟ್ ಅಲ್ಲ ಸರ್.
ಹ್ಞೂ
CCT ವ್ಯವಸ್ಥೆ ಒಂದು ಮಂಗಳೂರಿಂದ ಮಣಿಪಾಲ, ಒಂದು ಉಡುಪಿಯಿಂದ ಕುಂದಾಪುರ, ಕುಂದಾಪುರದಿಂದ ಭಟ್ಕಳ, ಕುಂದಾಪುರದಿಂದ ಕೊಲ್ಲೂರು, ಕೊಲ್ಲೂರದಲ್ಲೂ ಕೂಡ ನಾನಾ ವಿಧ ಇದೆ.
okay. Oh
ನೇರಳಕಟ್ಟೆ ಇದೆ, ಹೆಮ್ಮಾಡಿ ಇದೆ, ಕಾಲ್ತೋಡು ಇದೆ, ಬೈಂದೂರು ಕೊಲ್ಲೂರು ಇದೆ, ಈ ರೀತಿ ಬರುತ್ತೆ.
okay
ಹಾಗೆ ಕುಂದಾಪುರದಿಂದ ಸಿದ್ದಾಪುರ, ಉಡುಪಿಯಿಂದ ಸಿದ್ದಾಪುರ, ಹಾಗೆ ಉಡುಪಿಯಿಂದ ಹೆಬ್ರಿ ಹೋಗ್ತೀವಿ, ಹಾಗೆ ಉಡುಪಿಯಿಂದ ಕಾರ್ಕಳ ಉಂಟು, ಹಾಗೆ ಮಂಗಳೂರಿಂದ ಪಡುಬಿದ್ರಿ ಕಾರ್ಕಳ ರೂಟಲ್ಲಿದೆ, ಹಾಗೆ ಕಾರ್ಕಳ ಬೆಳ್ತಂಗಡಿಯಲ್ಲಿ ಕೂಡ ಇದೆ.
okay
ಇವಾಗ ಪ್ಲಸ್ ಕಾರ್ಕಳ, ಹೊಸನಗರ, ಶಿವಮೊಗ್ಗ, ಸಾಗರ ರೂಟ್ಗಳಲ್ಲೂ ಕೂಡ ನಮ್ಮ CCT ವ್ಯವಸ್ಥೆ ಕಾರ್ಡ್ಗಳು.
okay
ಇದು ಒಂದೇ ಕಡೆಗೆ ಹೋಗುವವರಿಗೆ.
okay.
ಈಗ ನೀವು ಹೇಳಿದ್ದೇನಂತ ಹೇಳಿದ್ರೆ ಬೇರೆ ಬೇರೆ ಕಡೆ ಇಳಿಲಿಕ್ಕೆ ಇರುತ್ತೆ.
ಹೌದು.
ಅದಕ್ಕೋಸ್ಕರ ನಾವು ಏನು ಮಾಡಿದ್ವಿ, 2020ರಲ್ಲಿ ಪ್ರೀಪೇಯ್ಡ್ ಕಾರ್ಡ್ ಅಂತ ಜಾರಿಗೆ ತಂದಿದ್ವಿ ಸರ್. ಈ ಥರ ಪ್ರೀಪೇಯ್ಡ್ ಕಾರ್ಡನ್ನು ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು ಅಂತ ಹೇಳುವ ಕಾರ್ಡನ್ನು ಅವರಿಗೆ ಜಾರಿಗೆ ತಂದಿದ್ವಿ ಸರ್.
ಓಕೆ.
ಇದು ಹೊಸದಾಗಿ 2000 ಬಟ್ ಕರೋನಾ ಸಂದರ್ಭದಲ್ಲಿ ಅದು ಸ್ವಲ್ಪ ಸಮಸ್ಯೆ ಆಗಿ ಸ್ಥಗಿತಗೊಂಡಿತ್ತು.
ಇದು ಹೊಸದಾಗಿ ಬಂದಿರುವಂಥ ಕಾರ್ಡ್.
ಈಗ ಕಳೆದ 2 ವರ್ಷದಿಂದ ಪ್ರೀಪೇಯ್ಡ್ ಕಾರ್ಡ್ ಕೊಡ್ತೀವಿ. ಇದರಲ್ಲಿ ಎಲ್ಲಿಗೆ ಬೇಕಾದರೂ ಹೋಗ್ಬೋದು ಸರ್.
ಓಕೆ.
CCT route ಇದ್ದು ಯಾವುದೇ ರೂಟು ಕೂಡ ಹೋದರೂ ಹೋಗ್ಬೋದು.
ಎಲ್ಲಿಗೆ ಬೇಕಾದರೂ ಹೋಗ್ಬೋದು. ಓಕೆ
ಅವರಿಗೆ ಬಸ್ಸಲ್ಲಿ ಏನು ಪ್ರಯಾಣ ದರ ಇದೆ ಅದಕ್ಕೆ 20% ರಿಯಾಯಿತಿ ಸಿಗುತ್ತೆ ಸರ್.
ಓಕೆ,
ಅವರಿಗೆ ರಿಯಾಯಿತಿ ಸಿಗುತ್ತೆ, ಎಲ್ಲಿಗೆ ಹೋಗ್ತಾರೋ ಅಲ್ಲಿಗೆ ಹೋಗ್ಬೋದು ಸರ್ ಪೂರ್ತಿ.
ಹೋಗ್ಬೋದು. ಸರ್, ಅದು ಮಿನಿಮಮ್ ಅಂತ ಹೇಳಿದರೆ ಎಷ್ಟು ರೀಚಾರ್ಜ್ ಮಾಡಲಿಕ್ಕೆ?
ಹಾಂ ಸರ್, ಇದರಲ್ಲಿ ಹೇಗಾಗುತ್ತೆ ಅಂತಂದರೆ ಇದು ರಿಯಾಯಿತಿ ಜಾಸ್ತಿ ಇರುವುದರಿಂದ ಸರ್, ನಮಗೆ ಬಸ್ಸಿನ ವ್ಯವಸ್ಥೆ ಕೂಡ ಜಾಸ್ತಿ ಇರುವುದರಿಂದ ನಾವು ಇದರಲ್ಲಿ ಏನು ಮಾಡಿದ್ರೆ 30ರಿಂದ 35% ಡಿಸ್ಕೌಂಟ್.
ಓಕೆ ಓಕೆ.
ಇದಕ್ಕೆ ಕಂಡೀಷನ್ಗಳು ಅಪ್ಲೈ ಆಗಿರುತ್ತೆ. ನಾವು ಯಾವುದೇ ಅಪ್ಲಿಕೇಶನ್ ಕೊಡುವಾಗ ಅಪ್ಲಿಕೇಶನ್ಗೆ ಅಂತ 100 ರುಪೀಸ್ ಚಾರ್ಜ್ ಮಾಡ್ತೀವಿ ಸರ್.
ಚಾರ್ಜ್ ಮಾಡ್ತಾರೆ.
ಅವರಿಗೆ ಇದೇ ರೀತಿ ಸ್ಮಾರ್ಟ್ ಕಾರ್ಡ್ ಬರುತ್ತೆ ಸರ್. ಫೋಟೋ ವಿತ್ ಪ್ರೂಫು ಎಲ್ಲ ಕೂಡ ಇರುತ್ತೆ ಸರ್. ಯಾವುದೇ ಫೋಟೋ ಇಲ್ಲ, ಯಾರೂ ಇದಾಗುವುದಿಲ್ಲ. ಇದು ಫೋಟೋ ನೀಟ್ ಆ್ಯಂಡ್ ಕ್ಲೀನಲ್ಲಿ ಕಾರ್ಡೆಲ್ಲ ಹಾಕಿ ಕೊಡ್ತೀವಿ.
ಓಕೆ.
ಅಪ್ಲಿಕೇಶನ್ಗೆ 100 ರೂಪಾಯಿ ಚಾರ್ಜ್ ಇರುತ್ತೆ ಸರ್.
ಚಾರ್ಜ್
ಅವರು ಕೆಲವೊಂದು ಬ್ರಾಂಚ್ ಹತ್ತಿರದ ಬ್ರಾಂಚಲ್ಲಿದ್ದರೆ ಬೆಳಗ್ಗೆ ಕೊಟ್ಟರೆ ಸಂಜೆಯಾಗಿ ಸಿಗುತ್ತೆ. ನಾವು ಇಲ್ಲಾಂದ್ರೆ ನಾವು ಒಂದು 3ರಿಂದ 4 ದಿನ ಟೈಮ್ ತೊಗೊಂಡಿದ್ದೀವಿ. ಬಟ್ 1-2 ದಿನದಲ್ಲಿ ಕೊಡುವ ವ್ಯವಸ್ಥೆಯನ್ನು ಮಾಡ್ತೀವಿ ಸರ್.
ಮಾಡ್ತಾರೆ.
ಯಾಕಂದರೆ ಬೇರೆ ಬೇರೆ ಮಾರ್ಗದಲ್ಲಿದೆ. ನಮ್ಗೆ ಹೆಚ್ಚು ಕಡಿಮೆ 25 ಅಧಿಕ ಬ್ರಾಂಚ್ಗಳಿದೆ ಸರ್.
ಓಕೆ.
ಎಲ್ಲಿ ಎಲ್ಲ ಇದೆ ಸರ್?
ಸರ್ ಮಂಗಳೂರು, ಉಡುಪಿ, ಕುಂದಾಪುರ, ಮಣಿಪಾಲ, ಬ್ರಹ್ಮಾವರ, ಹೆಬ್ರಿ, ಪೆರ್ಡೂರು, ಕಾರ್ಕಳ, ಬೆಳ್ತಂಗಡಿ, ಹಾಗೆ ಹಿರಿಯಡ್ಕ, ಬೈಂದೂರು, ಹಾಗೆ ಸಾಗರ, ಶಿವಮೊಗ್ಗ, ಹೊಸನಗರ, ಇಲ್ಲೆಲ್ಲ ಕಡೆ ಬ್ರಾಂಚ್ ಇದೆ.
ಓಕೆ, ಬ್ರಾಂಚ್ ಇದೆ.
ಮತ್ತು ನಮ್ಮ ಬಸ್ಸುಗಳು ಒಟ್ಟು 30 ಕಂಪನಿಯ ಬಸ್ಗಳಿದೆ.
ಓಕೆ
ಈ ರೀತಿ ಅವರಿಗೆ ಎಲ್ಲರಿಗೂ ಕೂಡ ಮಾಹಿತಿಯ ಪ್ಯಾಂಪ್ಲೆಟ್ಸ್ ಕೊಡ್ತೀವಿ ಸರ್. ಯಾವುದೇ ಒಬ್ಬರು ಅರ್ಜಿದಾರರು ಬಂದಾಗ ಅವರಿಗೆ ಈ ರೀತಿ ಪ್ಯಾಂಪ್ಲೆಟ್ಸ್ ಕೊಡ್ತೀವಿ ಸರ್.
ಓಕೆ.
ಅದರಲ್ಲಿ ನಮ್ಮ ಸಂಪೂರ್ಣ ಬ್ರಾಂಚ್ ವಿವರಗಳನ್ನು ಹಾಕಿರ್ತೀವಿ ಸರ್. ಬ್ರಾಂಚು ಅವರಿಗೆ ಕಂಪ್ಲೀಟ್ ಎಲ್ಲೆಲ್ಲಿ ನಮ್ಮದು ಬಸ್, ಯಾವ್ಯಾವ ಬಸ್ ಇದೆ
ಹ್ಞೂ, ಎಲ್ಲ ಅದರ ಡೀಟೇಲ್ಸನ್ನು ನೀವು ಹಾಕಿರ್ತೀರ.
ಡೀಟೇಲ್ಸ್ ಹಾಕಿರ್ತೀವಿ.
ಓಕೆ,
ಹಾಗೆ ಎಲ್ಲೆಲ್ಲಿ ಆಫೀಸ್ ಇದೆ ಅದನ್ನು ಕೂಡ ನಾವು ಹಾಕಿರ್ತೀವಿ ಸರ್.
ಹಾಂ,
ಎಲ್ಲೆಲ್ಲಿ ನಮ್ಮದು ಬ್ರಾಂಚಸ್ ಇದೆ, ಯಾವ ಬಸ್ ಬರುತ್ತೆ, ಅದೆಲ್ಲ ಮಾಹಿತಿಗಳನ್ನು ಪ್ಯಾಂಪ್ಲೆಟ್ಸಲ್ಲಿ ಕೊಟ್ಟಿರ್ತೀವಿ.
ಓಕೆ, ಎಲ್ಲ ಕೊಟ್ಟಿರ್ತೀರ.
ಹಾಗೆ ನಾವು ಈ ಕಾರ್ಡಿಗೆ ಕಂಡೀಷನ್ ಅಪ್ಲೈ ಮಾಡಿದ್ವಿ ಸರ್. ಯಾಕಂದರೆ ಇದು ರಿಯಾಯಿತಿ ಹೆಚ್ಚಿನ ಪರ್ಸೆಂಟ್ ಇರುವುದರಿಂದ ನಮಗೆ ನಿತ್ಯ ಪ್ರಯಾಣಿಕರು ಯಾರಿದ್ದಾರೆ ಅವರಿಗೆ ರಿಯಾಯಿತಿ ದೊರೆಯಬೇಕು.
Okay
ಎಲ್ಲರಿಗೂ ಕೊಟ್ಟರು ನಮ್ಮ ಕೂಡ ವ್ಯವಸ್ಥೆ ನಡೆಸುವುದರಿಂದ ನಾವು condition ಇದೆ ಸರ್.
okay
ಕಂಡೀಷನ್ ಏನಂತ ಹೇಳಿದರೆ ಸರ್, ನಾವು ಡೆಸ್ಟಿನೇಷನ್ ಇದೆ ಸರ್. ಈಗ ಉಡುಪಿಯಿಂದ ಮಂಗಳೂರಿಗೆ ಹೋಗುವಂಥ ಕಾರ್ಡ್ದವರಿದ್ದರೆ ಅವರಿಗೆ ಉಡುಪಿ ಮಂಗಳೂರಿಗೆ ಒಂದು ರಿಯಾಯಿತಿ 30-35% ಬರುತ್ತೆ.
okay okay
ಅದರ ಲೆಕ್ಕದಲ್ಲಿ ಅವರು ರೀಚಾರ್ಜ್ ಮಾಡಬೇಕು ಸರ್. ರೀಚಾರ್ಜ್ ಮಾಡಲಿಕ್ಕೆ 1ನೇ ತಾರೀಕಿಂದ 1ನೇ ತಾರೀಕು ಮಾಡಬೇಕು ಅಥವಾ ಮಂತ್ ಎಂಡಿಗೆ ಮಾಡಬೇಕಂತಿಲ್ಲ ಸರ್.
okay.
ಯಾವ ಪ್ಯಾಸೆಂಜರ್ ಕಾರ್ಡ್ ಮಾಡ್ತಾರೆ, ಯಾವ ದಿನ ರೀಚಾರ್ಜ್ ಮಾಡ್ತಾರೆ, ಅಲ್ಲಿಂದ 30 ದಿನ ಟೈಮ್ ಇರುತ್ತೆ ಸರ್. ಇದರಲ್ಲಿ 30 ದಿನ ಟೈಮ್ ಇರುತ್ತೆ.
ಹಾಂ, ಅಲ್ಲಿಂದ 30 ದಿನ. ಇನ್ ಕೇಸ್ ಇವಾಗ 5ನೇ ತಾರೀಕು ಮಾಡಿದರೆ ನೆಕ್ಸ್ಟ್ 5.
5ರಿಂದ ನೆಕ್ಸ್ಟ್ 5ರವರೆಗೆ ರೀಚಾರ್ಜ್ ಇರುತ್ತೆ.
ಓಕೆ,
ಅವರು 10 ದಿನದ 20 ಟ್ರಿಪ್ ಮಿನಿಮಮ್ ರೀಚಾರ್ಜ್ ಮಾಡಬೇಕು.
ಮಾಡಬೇಕು.
ಒಬ್ಬ ತಿಂಗಳಲ್ಲಿ ಎಲ್ಲರಿಗೂ ಶನಿವಾರ ಭಾನುವಾರ ರಜೆ ಕಳೆದ್ರು 10 ದಿನ ಕೆಲಸ ಇದ್ದೇ ಇರುತ್ತೆ ಸರ್.
ಓಕೆ,
ಮಿನಿಮಮ್ 10 ದಿನ ಮಾಡಬೇಕು. ಜಾಸ್ತಿ ಬೇಕಾಗುತ್ತೆ, ಕೆಲವರಿಗೆ ರಜೆ ಕಡಿಮೆ ಇರುತ್ತೆ, ಶನಿವಾರ ಭಾನುವಾರ ಕೂಡ ವರ್ಕ್ ಇರುತ್ತೆ, ಅಥವಾ ಜಾಸ್ತಿ ಜನ ಟ್ರಿಪ್ ಮಾಡಿದ್ರೆ ಅವರು ಜಾಸ್ತಿ ಕೂಡ ಮಾಡೋದು.
ವರ್ಕ್ ಇರುತ್ತೆ
ಮಿನಿಮಮ್ 10 ದಿನದ 20 ಟ್ರಿಪ್ಪು, ಬೇಕಾದರೆ 15 ದಿನದ 30 ಟ್ರಿಪ್ಪು ಮಾಡ್ಬೋದು, 20 ದಿನ 40, ಬಟ್ ವಾಯ್ದಿ ಮಾತ್ರ 30 ದಿನದಿರುತ್ತೆ.
30 ದಿವಸ.
ಮತ್ತು ಅವರಿಗೆ ಬಸ್ಸಲ್ಲಿ ಪ್ರಯಾಣ ಮಾಡಿದಾಗ ಕಂಡಕ್ಟರ್ ಅವರು ಟಿಕೆಟ್ ಕೊಡ್ತಾರೆ ಸರ್. ಆ ಟಿಕೆಟಲ್ಲಿ ಅವ್ರ ಬ್ಯಾಲೆನ್ಸ್ ಎಷ್ಟಿದೆ, ಎಕ್ಸ್ಪೈರಿ ಡೇಟ್ ಏನಿದೆ, ಅದೆಲ್ಲ ಕೂಡ ಮಾಹಿತಿ ಈ ಟಿಕೆಟ್ನಲ್ಲಿ ಬರುತ್ತೆ.
ಓಕೆ, ಹಾಂ ಹಾಂ ಹಾಂ, ಈ ಥರ.
ಅವ್ರದ್ದು ಕಾರ್ಡ್ ನಂಬರು, expiry, ರಿಮೈನಿಂಗ್ ಬ್ಯಾಲೆನ್ಸ್ ಏನಿದೆ, ರೀಚಾರ್ಜ್ ಯಾವತ್ತು ಮಾಡಬೇಕು, recharge validity ಯಾವತ್ತು ಮಾಡಬೇಕಂತ ಇದರಲ್ಲಿ ಎಲ್ಲ ಡೀಟೇಲ್ಗಳು ಇದರಲ್ಲಿ ಸಿಗುತ್ತೆ ಸರ್.
ಹಾಂ, ಏನು ಇನ್ನೆಷ್ಟು ರಿಮೈನಿಂಗ್ ಇದೆ, ನಮ್ಮದು ಬ್ಯಾಲೆನ್ಸ್ ಎಷ್ಟಿದೆ? Okay okay ಓಕೆ
ಇದು ಯಾವಾಗ ಅಂತೇಳಿ ನಾವು 2012ರಿಂದ ಪ್ರಾರಂಭ ಮಾಡಿದ ವ್ಯವಸ್ಥೆ ಸರ್. ಆವಾಗಿಂದ ಕಂಟಿನ್ಯೂ ಆಗಿ ಎಲ್ಲೂ ನಿಲ್ಲಿಸಿಲ್ಲ ಸರ್. 15 ವರ್ಷದಿಂದ ಸತತವಾಗಿ ನೀಡ್ತಾ ಇದ್ವಿ. CCTಯ ಪ್ರತಿ ಬಸ್ಸಲ್ಲಿ ಏನಂದ್ರೆ ಈ ಥರ CCT ಅಂತ ಲೋಗೋ ಹಾಕಿರ್ತೀವಿ ಸರ್.
okay
ಮುಂಭಾಗದಲ್ಲಿ ಗ್ಲಾಸಲ್ಲಿ ಮೇಲ್ಗಡೆ ಕಂಪನಿ ಹೆಸರು ಇರುತ್ತೆ, ಮಧ್ಯಭಾಗದಲ್ಲಿ ಅಥವಾ ಹಿಂಭಾಗ ಮುಂಭಾಗದಲ್ಲಿ ರೂಟ್ ಬೋರ್ಡ್ ಇರುತ್ತೆ, ಅದರ ಮಧ್ಯದಲ್ಲಿ CCT ಅಂತ ಲೋಗೋ ಹಾಕ್ತೀವಿ.
okay okay,
CCT ಯಾವ ಬಸ್ ಇದೆ ಅಂತ ಗೊತ್ತಾಗ್ಲಿಕ್ಕೆ. ಹಾಗೆ ನಾವು ಪ್ಯಾಂಪ್ಲೆಟ್ಸಲ್ಲಿ ಕೂಡ ನಮ್ಮ ಬಸ್ಸಲ್ಲಿ ಪರ್ಟಿಕ್ಯುಲರ್ ಆಗಿ ಯಾವ್ಯಾವ ಬಸ್ಸಲ್ಲಿ CCT ಇರುತ್ತಂತ ಕೂಡ ಅದನ್ನು ಕೂಡ ಹಾಕಿರ್ತೀವಿ. ಯಾಕಂದ್ರೆ ಪ್ಯಾಸೆಂಜರಿಗೆ ದಿನ ದಿನ ಬದಲಾವಣೆ ಆಗೋದ್ರಿಂದ ಅಥವಾ ಆಕ್ಸಿಡೆಂಟ್ ಆಗುತ್ತೆ ಅಥವಾ ಗಾಡಿ ಬಸ್ಗಳು ಚೇಂಜ್ ಆಗುತ್ತೆ, ಆವಾಗ ಗೊತ್ತಾಗಬಾರ್ದು ಇದು ಹಾಕ್ತೀವಿ.
ಗೊತ್ತಾಗಬೇಕು, ಚೇಂಜ್ ಆಗುತ್ತೆ.
ಹಾಗೆ ಇನ್ನೊಂದು ಕೂಡ ಹಾಕಿರ್ತೀವಿ ಬಸ್ಸಲ್ಲಿ ನಾವು ಈ ರೀತಿ ಪ್ರಯಾಣಿಕರಿಗೆ ಮಾಹಿತಿ ಬರ್ಲಿಕ್ಕೆ ಅಂತ ಹೇಳಿ ಈ ಥರದ್ದು ಹಾಕಿರ್ತೀವಿ ಸರ್. ಇದರಲ್ಲಿ ಬಸ್ಸಿನ ಒಳಗಡೆ ಇರುತ್ತೆ, ಅದು ಬಸ್ಸಿನ ಮುಂಭಾಗದಲ್ಲಿ ಇರುತ್ತೆ, ಇದು ಇದು ಬಸ್ಸಿನ ಒಳಭಾಗದಲ್ಲಿ ಹಾಕಿತ್ತು.
ಓಕೆ, ಇದು ಬಸ್ಸಿನ ಒಳಗಡೆ ಇರ್ತದೆ. ಓಕೆ, ಮುಂಭಾಗ ಅಲ್ಲಿ ಇರ್ತದೆ. ಓಕೆ
ನಮ್ದು ಎರಡೂ ರೀತಿಯ ಕೂಪನ್ RFID card ಹಾಗೂ ಪ್ರೀಪೇಯ್ಡ್ ಕ್ಯಾಶ್ ಕಾರ್ಡ್ಗಳು ಇರುತ್ತೆ ಅಂತ.
ಓಕೆ
ಮತ್ತು ನಮ್ಮ ಯಾವುದೇ ಸಮಸ್ಯೆಗೆ ನಮ್ಮದು ರಾಜ್ ಟವರ ಪ್ರಧಾನ ಕಚೇರಿಯ ಲ್ಯಾಂಡ್ಲೈನ್ ನಂಬರ್ ಇದೆ, ಹಾಗೆ ಎಲ್ಲ ಮೊಬೈಲ್ ನಂಬರ್ಗಳನ್ನ ಹಾಕಿದ್ದೀವಿ ಸರ್.
ಹಾಗೆ
ಪ್ರೀಪೇಯ್ಡ್ ಕಾರ್ಡಲ್ಲಿ ಏನಂತ ಹೇಳಿದ್ರೆ, ಈಗ ನೀವು ಬೇರೆ ಬೇರೆ ಕಡೆ ಹೋಗುವವರು, ದಿನ ಟ್ರಾವೆಲ್ ಮಾಡ್ತಿದ್ದರೆ ಈ ಪ್ರೀಪೇಯ್ಡ್ ಕಾರ್ಡ್ ವ್ಯವಸ್ಥೆ ಇದೆ. ಬಸ್ಸಲ್ಲೇ ದುಡ್ಡು ಕೊಡ್ಲಿಕ್ಕೆ ಇರುವುದಿಲ್ಲ. ಅವರು ಎಲ್ಲಿಂದ ಎಲ್ಲಿಗೆ ಹೋಗ್ತಾರೆ ಅಂತೇಳಿ ಇದರಲ್ಲಿ ಸ್ಟೇಜ್ ಮೆನ್ಷನ್ ಇರುವುದಿಲ್ಲ ಸರ್.
ಓಕೆ.
ಅವ್ರು ಬಸ್ಸಲ್ಲಿ ಹೋದಾಗ ಹೇಳಬೇಕು ಕಂಡಕ್ಟರ್ ಹತ್ರ, ನಾವು ಕುಂದಾಪುರದಿಂದ ಮಂಗಳೂರಿಗೆ ಹೋಗ್ತೀವಿ, ಆ ಮಂಗಳೂರಿಂದ ಏನು ಚಾರ್ಜ್ ಇದೆ ಅದ್ರ ಮೇಲೆ 20% ರಿಯಾಯಿತಿ ಬರುತ್ತೆ.
ಹಾಂ, ಓಕೆ ಓಕೆ. ಅದರ 20% ಅದು.
ಅಥವಾ ನೀವು ಉಡುಪಿ ಹೋದ್ರಿ, ಮುಲ್ಕಿ ಹೋದ್ರಿ, ಸುರತ್ಕಲ್ ಹೋದ್ರಿ ಅಥವಾ ಕೊಲ್ಲೂರಿಗೆ ಹೋದ್ರಿ, ಆವಾಗ ಸಿಗುತ್ತೆ ಸರ್ ಪೂರ್ತಿ
ಓಕೆ, ಅಂದರೆ ಈ ಒಂದು ಕಾರ್ಡಲ್ಲಿ ಎಲ್ಲಿಗೆ ಸಹ ನಾವು ಪ್ರಯಾಣಿಸ್ಬೋದು.
ಪ್ರಯಾಣಿಸ್ಬೋದು.
ಹಾಂ,
ಇದರಲ್ಲಿ ಮಿನಿಮಮ್ 300 ರೂಪಾಯಿ ರೀಚಾರ್ಜ್ ಮಾಡ್ಬೇಕು ಸರ್.
ಓಕೆ,
ಮ್ಯಾಕ್ಸಿಮಮ್ 3000ದವರೆಗೆ ಮಾಡ್ಬೋದು. ಮತ್ತು ಎನಿ ಟೈಮ್ ರೀಚಾರ್ಜ್ ಮಾಡ್ಬೋದು. ಇವತ್ತು 300 ಹಾಕಿದ್ರು 2 ದಿನ ಬಿಟ್ಟು ಪುನಃ ಮತ್ತೆ 300 ಹಾಕ್ಬೋದು, ಯಾವತ್ತು ಬೇಕಾದ್ರೂ ರೀಚಾರ್ಜ್ ಮಾಡ್ಕೊಳ್ಬೋದು ಸರ್.
300 ಹಾಕ್ಬೋದು.
ಅದು ಕೂಡ ಟಿಕೆಟಲ್ಲಿ ಬ್ಯಾಲೆನ್ಸ್, ಎಕ್ಸ್ಪೈರಿ ಡೇಟ್ ಎಲ್ಲ ಪ್ರತಿ ಕಂಡಕ್ಟರ್ ಕೊಡೋ ಟಿಕೆಟಲ್ಲಿ ನಿಮಗೆ ಮಾಹಿತಿ ಸಿಗುತ್ತೆ.
ಬರ್ತದೆ, ಮಾಹಿತಿ ಸಿಗ್ತದೆ.
ನಮ್ದು 25 ಬ್ರಾಂಚಲ್ಲೂ ಕೂಡ ರೀಚಾರ್ಜ್ ಮಾಡ್ಬೋದು. ಯಾವುದು ಕೂಡ ಈಗ ಒಬ್ಬರು ಉಡುಪಿಯಲ್ಲಿ ಕಾರ್ಡ್ ಮಾಡಿದವರು ಮಂಗಳೂರಲ್ಲೂ ರೀಚಾರ್ಜ್ ಮಾಡ್ಬೋದು.
ಓಕೆ,
ಹಾಗೆ ಸಾಗರ, ಹೊಸನಗರ, ಶಿವಮೊಗ್ಗ ಎಲ್ಲೂ ಕೂಡ ರೀಚಾರ್ಜ್ ಮಾಡ್ಬೋದು, ಅಥವಾ ಕುಂದಾಪುರದಲ್ಲೂ ಮಾಡ್ಬೋದು, ಎಲ್ಲೂ ಕೂಡ ರೀಚಾರ್ಜ್ ಮಾಡ್ಬೋದು.
ಮಾಡ್ಬೋದು.
ಮತ್ತು ಇದರಲ್ಲಿ ಏನಂತ ಹೇಳಿದ್ರೆ ಅವರಿಗೆ ಬಸ್ಗಳ ಕನ್ವೀನಿಯಂಟ್ ಜಾಸ್ತಿ ಇದೆ ಸರ್. ನಮ್ಮದು 400 ಬಸ್ ಇರೋದ್ರಿಂದ ಉಡುಪಿ, ಮಂಗಳೂರು, ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ಉಡುಪಿ ಜಿಲ್ಲೆ ಎಲ್ಲ ಕಡೆಗಳಲ್ಲೂ ನಮ್ಮ ಬಸ್ಗಳ ವ್ಯವಸ್ಥೆ ಇದೆ. ಹೆಚ್ಚು ಕಡಿಮೆ ನಮ್ಮದು CCT ವ್ಯಾಪ್ತಿಯಲ್ಲೇ ನಿಮಗೆ ಗೊತ್ತಾಗಿರ್ಬೋದು ಸರ್. ನೀವು CCT 400 bus ಅಂತ ಹೇಳಿದ ಕೂಡಲೇ 1-2 ರೂಟ್ ಅಲ್ಲ ಸರ್, ಹೆಚ್ಚು ಕಡಿಮೆ ಇದರಲ್ಲಿ ಇದೆ ನೋಡಿ, ನಮ್ಮ ಒಂದು ಟಿಕೆಟಿಂಗ್ ಮಿಷನ್ ಹೊತ್ತು ಹೆಚ್ಚು ಕಡಿಮೆ 300 ರೂಟ್ಗಳಿದೆ ಸರ್.
ಓಕೆ ಓಕೆ ಓಕೆ,
ಇದೆಲ್ಲ ರೂಟ್ಗಳು ಸೇರಿ ಇದಾಗುತ್ತೆ. ಹಾಗೆ ನಮ್ಮದು ಶ್ರೀ ದುರ್ಗಾಂಬ ಕಂಪನಿದು ಕೆರಾಡಿ, ಮುದೂರು, ಸಿದ್ದಾಪುರ, ಅಮಾಸ್ಬೈಲು, ಹಾಗೆ ಹಾಲಾಡಿ, ತೊಂಬಟ್ಟು ಈ ಕಡೆ ತುಂಬ ರೂಟ್ಗಳಿದೆ, ಅಲ್ಲಿಗೆ ಹೋಗುತ್ತೆ.
ಅಷ್ಟಾಗುತ್ತೆ.
ಹಾಗೆ ವಿಶಾಲ್ ಬಸ್ಸಿನವರು ಕಾರ್ಕಳ ಬೆಳ್ತಂಗಡಿ ರೂಟಲ್ಲಿ ಅಲ್ಲಿ ಕೂಡ ಈ ಕಾರ್ಡ್ ವ್ಯವಸ್ಥೆನ ಪ್ರಾರಂಭ ಮಾಡಿದ್ದಾರೆ.
ಓಕೆ,
ಕಾರ್ಕಳ, ಬೆಳ್ತಂಗಡಿ, ನಿಮ್ಗೆ ಗುರುವಾಯನಕೆರೆ ಆ ಕಡೆ ಹೋಗೋದಿದ್ರೆ ವಿಶಾಲ್ ಬಸ್ಸಲ್ಲೂ ಹೋಗ್ಬೋದು.
ಹೋಗ್ಬೋದು.
ಹಾಗೆ ಉಡುಪಿ ಕಾರ್ಕಳದಲ್ಲೂ ಬಸ್ ಉಂಟು ಸರ್, ಉಡುಪಿ ಹೆಬ್ರಿಯಲ್ಲೂ ಉಂಟು, ಸಿದ್ದಾಪುರ ಉಡುಪಿ ಇದೆ, ಹೊಸಂಗಡಿ ಇದೆ. ಈಗ 2 ವರ್ಷದಿಂದ ಸಾಗರ, ಶಿವಮೊಗ್ಗ, ಹೊಸನಗರ ಆ ಕಡೆ ಕೂಡ ತುಂಬ ಬಸ್ಗಳು ಮಾಡಿದೆ. ಹಾಗೆ ನೇರವಾಗಿ ಹೋಗೋ ಬಸ್ಸು ಮಂಗಳೂರಿಂದ ಸಾಗರ, ಶಿವಮೊಗ್ಗಕ್ಕೆ ಹೋಗೋ ಬಸ್ಗಳಲ್ಲೂ ಕೂಡ ಇದು ಆಗುತ್ತೆ.
ಇದೆ.
ಅಥವಾ ಕುಂದಾಪುರ ಎಲ್ಲ ಕೂಡ ಸ್ಟೇಜ್ ಕ್ಯಾರೇಜ್ ಬಸ್ಗಳಲ್ಲಿ ಆಗುತ್ತೆ.
ಓಕೆ, ಆಗುದಿಲ್ಲ ಆಗುದಿಲ್ಲ,
ಲಕ್ಸುರಿ ಬಸ್ಗಳಿಗೆಲ್ಲ ಈ ವ್ಯವಸ್ಥೆ ಆಗುದಿಲ್ಲ. ನಮ್ಮ ಸ್ಟೇಜ್ ಕ್ಯಾರೇಜ್ ಬಸ್ಗಳಲ್ಲಿ ಎಲ್ಲ ಬಸ್ಸಲ್ಲೂ ಆಗುತ್ತೆ.
ಆಗ್ತದೆ,
ಪ್ಯಾಸೆಂಜರಿಗೆ ಎಲ್ಲ ಕಡೆಗಳಿಂದಲೂ ಅನುಕೂಲ ಆಗುತ್ತೆ ಸರ್.
ಅನುಕೂಲ
ನೀವು ಎರಡೂ ರಿಯಾಯಿತಿಗಳನ್ನು ಪಡ್ಕೊಂಡು ಅವರು ಅನುಕೂಲವನ್ನು ಮಾಡ್ಕೊಳ್ಬೋದು ಸರ್.
ಮಾಡ್ಬೋದು,
ಮತ್ತು ಯಾವುದೇ ರೀತಿಯ ಸಮಸ್ಯೆ ಇದ್ದವು ಕೂಡ ಬಸ್ಸಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇದ್ದರೂ ಕೂಡ ಅವರು ಹೇಳುವ ವ್ಯವಸ್ಥೆಯನ್ನು ನಮ್ಮ ಕಾರ್ಡ್ ಥ್ರೂ ಅಲ್ಲಿ ಮಾಡ್ತಾರೆ ಸರ್, CCT ವ್ಯವಸ್ಥೆ ಇರುತ್ತೆ.
ಮಾಡ್ತದೆ. ಅಂದ್ರೆ ಮುಂಚೆಲ್ಲ ಈ ಬರೆದು ಕೊಡ್ತಾ ಇದ್ರು ಟಿಕೆಟ್ ಎಲ್ಲ, ಇವಾಗೆಲ್ಲ ಮೆಷಿನ್ ಬಂದಿದೆ. ಅದು ಸರ್ ನೀವೇ ಕೊಡ್ತೀರಾ ಮೆಷಿನ್ ಎಲ್ಲ?
ಹಾಂ ಸರ್, ಮಿಷನ್ ನಾವೇನು ಮಾಡ್ತೀವಿ ಅದೇ ಪ್ರತಿ ಕಂಪನಿ ಒಟ್ಟಿಗೆ ಬಸ್ ಮಾಲಕ, ನಮ್ಮ CCT bus ಮಾಲಕ ಟೈ ಅಪ್ ಮಾಡ್ಕೊಳ್ಳೋದು. ಕಳೆದ 15 ವರ್ಷಗಳಿಂದ ಅದೇ ಸಂಸ್ಥೆ ಇದೆ ಸರ್.
ಓಕೆ
ಒಂದೇ ಸಂಸ್ಥೆಯಲ್ಲಿ ಸಾಕಷ್ಟು ಬಾರಿಯ ನಾವು ಟೆಕ್ನಾಲಜಿ ಎಲ್ಲ ಇಂಪ್ಲಿಮೆಂಟ್ ಮಾಡಿ ಎಲ್ಲ ರೀತಿಯ ಸಾಫ್ಟ್ವೇರ್ ಅಪ್ಡೇಟ್ ಮಾಡಿ ಅದೇ ಮಿಷನ್ನೆಲ್ಲ ಮಾಡಿಫಿಕೇಶನ್ ಮಾಡಿ ಮಾಡಿ ಈಗ ಆನ್ಲೈನ್ ಮಿಷನ್ ಬಂದಿದೆ ಸರ್. ಎಲ್ಲ ಡಾಟಾಗಳು ಕೂಡ ಅಲ್ಲಿ ಒಂದು ಟಿಕೆಟ್ ಕೊಟ್ಟಿದ ತಕ್ಷಣ ಇದರಲ್ಲಿ ಎಲ್ಲ ಬರುತ್ತೆ ಸರ್.
ಓಕೆ
ಈಗ
ಸರ್, CCT ಇವಾಗ ಆರಂಭ ಆಗಿ 15 ವರ್ಷದಿಂದ 16ನೇ ವರ್ಷಕ್ಕೆ ಕಾಲಿಡ್ತಾ ಇದೆ.
ಸರ್, ನಿಮ್ಮ ಈ ಒಂದು ಸಂಸ್ಥೆಯಲ್ಲಿ ಎಷ್ಟು ಜನ ಇದ್ದಾರೆ ಮತ್ತೆ ನಿಮ್ಮ ಸಂಸ್ಥೆಯ ಬಗ್ಗೆ ಒಂದು ಹೇಳುವುದಾದ್ರೆ ಹೇಗೆ ಸರ್?
ಸರ್, ನಮ್ಮ ಸಂಸ್ಥೆಯಲ್ಲಿ ಯಾವಾಗಲೇ ಹೇಳಿದಾಗೆ ನಮ್ಮ ಒಟ್ಟು ಒಂದು 25ರಿಂದ 30 ಜನ ಓನರ್ ಒಟ್ಟಾಗಿ ಹೆಚ್ಚು ಕಡಿಮೆ 400 ಬಸ್ಗಳ ಈ ವ್ಯವಸ್ಥೆ ನಡೆಯುತ್ತೆ ಸರ್.
ಓಕೆ
ಒಂದು ನಮ್ಮದು ಈ ಕಾರ್ಡ್ ವ್ಯವಸ್ಥೆಗಳಿಗೆ ಪ್ರತ್ಯೇಕವಾಗಿ ಎಲ್ಲ ಕಡೆ ಆಫೀಸ್ ಇದೆ ಸರ್, 20-25. ಕೆಲವೊಂದು ಆಫೀಸಲ್ಲಿ ನಮ್ಮದೇ ಇದ್ದರೆ ಕೆಲವೊಂದು ನಾವು ರೀಚಾರ್ಜ್ ಮಾಡಲಿಕ್ಕೆ ಟೈ ಅಪ್ ಮಾಡ್ಕೊಂಡು ಮಾಡುವಂಥ ರೀಚಾರ್ಜ್ ಸಂಸ್ಥೆಗಳಿದೆ ಸರ್. ಹಾಗೆ ನಮ್ಮದು ಇಲ್ಲಿ ಆಫೀಸಲ್ಲಿ ಕೂಡ ಹೆಚ್ಚು ಕಡಿಮೆ 15 ಸಿಬ್ಬಂದಿಗಳು ಆಫೀಸಲ್ಲಿದ್ದಾರೆ. ಹಾಗೆ ಬಸ್ಸಲ್ಲಿ ಟಿಕೆಟ್ ಚೆಕಿಂಗ್ ಮಾಡಲಿಕ್ಕೆ ಹೆಚ್ಚು ಕಡಿಮೆ 60 ಸಿಬ್ಬಂದಿಗಳ ಪ್ರಸ್ತುತ ಕೆಲಸ ಮಾಡ್ತಾ ಇದ್ದಾರೆ ಸರ್. ಮತ್ತು ಟೋಟಲಿ 25 ಬ್ರಾಂಚ್ಗಳಿಗೂ ಮಿಕ್ಕಿ ಬ್ರಾಂಚ್ಗಳಿದೆ ಸರ್.
ಓಕೆ,
ಹಾಗೆ ನಮ್ಮದು ಟಿಕೆಟಿಂಗ್ ಮಿಷನಲ್ಲಿ ಹೆಚ್ಚು ಕಡಿಮೆ 500 ಟಿಕೆಟಿಂಗ್ ಮಿಷನ್ಗಳನ್ನು CCT ಸಂಸ್ಥೆಯಲ್ಲೇ ಉಂಟು ಪ್ರತಿನಿಧಿ ಸಂಸ್ಥೆ. ಹಾಗೆ ಉಳಿದ ಬಸ್ಸವರು ಕೂಡ ಕೆಲವು ಬಸ್ಸಿನವರೆಲ್ಲ ಟಿಕೆಟಿಂಗ್ ಮೆಷಿನ್ ಪ್ರತಿನಿಧಿ ಯೂಸ್ ಮಾಡ್ತಾರೆ, ಅವರಿಗೂ ಕೂಡ ಇಲ್ಲಿ ಸರ್ವಿಸಿಂಗ್ ಮಾಡಲಿಕ್ಕೆ ಕೊಡುವ ವ್ಯವಸ್ಥೆಗಳನ್ನು ಮಾಡ್ತೀವಿ.
ನೀವೇ ಮಾಡ್ತೀರಾ?
ಪ್ರತಿನಿಧಿ ಟಿಕೆಟಿಂಗ್ ಮೆಷಿನ್ ಯಾವ್ಯಾವ ಸರ್ವಿಸ್ ಇದೆ ಅದೆಲ್ಲ ಮಾಡ್ತೀವಿ. ಹಾಗೆ ಪ್ಯಾಸೆಂಜರಿಗೆ ಯಾವುದೇ ಮಾಹಿತಿಗಳು ಬಸ್ಸಿಗೆ, ನಮ್ಮ CCT ಬಸ್ಸಿಗೆ ಸಂಬಂಧಪಟ್ಟದ್ದು ಯಾವುದೇ ಮಾಹಿತಿ ಇದ್ದರೂ ಕೂಡ ಅದನ್ನು ಕೊಡುವ ವ್ಯವಸ್ಥೆಯನ್ನು ಮಾಡ್ತೀವಿ. ಹಾಗೆ ಕೆನರಾ ಬಸ್ ಮಾಲಕರ ಸಂಘದಿಂದ ಕೊಡುವಂಥ ವಿದ್ಯಾರ್ಥಿ ಪಾಸುಗಳ ಮಾಹಿತಿ ಕೂಡ ನಾವು ಇಲ್ಲಿ ವಿತರಣೆ ಮತ್ತು ಮಾಡುವ CCT ಸಂಸ್ಥೆ ಎಲ್ಲೆಲ್ಲ ರೀಚಾರ್ಜ್ ಇದೆ ಅಲ್ಲಿ ಕೆನರಾ ಬಸ್ ಮಾಲಕರ ಸಂಘದಿಂದ ಕೊಡುವಂಥ ವಿದ್ಯಾರ್ಥಿ ಪಾಸುಗಳ ವಿತರಣೆ ಕೇಂದ್ರವನ್ನು ಕೂಡ ನಾವು ಅದನ್ನು ಮಾಡ್ತಾ ಇದ್ದೀವಿ ಸರ್. ಹಾಗೆ ಆಧುನಿಕ ತಂತ್ರಜ್ಞಾನಗಳು ಹೊಸ ಹೊಸ ಈಗ ವ್ಯವಸ್ಥೆ ಏನು ಬರ್ತಾ ಇದೆ, ಟೆಕ್ನಾಲಜಿ ಆ್ಯಪ್ ಥ್ರೂ ಅಲ್ಲಿ ಇದೆಲ್ಲ ಕೂಡ ಅಭಿವೃದ್ಧಿಯನ್ನು ಮುಂದಿನ ದಿನಗಳಲ್ಲಿ ಮಾಡುವ ಎಲ್ಲ ಪ್ರಯತ್ನವನ್ನು ನಾವು ಮಾಡ್ತೀವಿ. ಹಾಗೆ ಎಲ್ಲ ಸಾರ್ವಜನಿಕರ ಮನವಿ ಮಾಡುವಂಥದ್ದು ಖಾಸಗಿ ಪ್ರಯಾಣವನ್ನು ಹಾಗೂ ಖಾಸಗಿ ಸಾರಿಗೆ ವ್ಯವಸ್ಥೆಯನ್ನು ಬಳಸಿಕೊಂಡು ಎಲ್ಲರೂ ಕೂಡ ಸಾರಿಗೆ ವ್ಯವಸ್ಥೆಯನ್ನು ಮುಂದುವರಿಸಲು ಸಹಕಾರ ಕೊಡಬೇಕಂತ ಅವ್ರ ಹತ್ರ ಕೈ ಮುಗಿದು ವಿನಂತಿಯನ್ನು ಮಾಡ್ತಾ ಇದ್ದೀವಿ ಸರ್.
ಓಕೆ, ಎಸ್ ಸರ್, ತುಂಬ ಧನ್ಯವಾದಗಳು ನಿಮಗೆ. ಯಾಕೆ ಹೇಳಿದರೆ ನಮ್ಮ ಒಂದು ಚಾನಲಲ್ಲಿ ಬಂದು ನಮ್ಮ ಸಬ್ಸ್ಕ್ರೈಬರ್ನವರಿಗೆ ಒಳ್ಳೆಯ ಇನ್ಫಾರ್ಮೇಷನನ್ನು ಕೊಟ್ರಿ. ತುಂಬ ಜನ ಕೇಳ್ತಾ ಇದ್ರು, ಸರ್ CCTಯ ಬಗ್ಗೆ ಒಂದು ಸ್ವಲ್ಪ ನಮಗೆ ಹೇಳಿ, ಯಾಕೆ ಹೇಳಿದರೆ ಅದರ ಬಗ್ಗೆ ಮಾಹಿತಿ ಅಷ್ಟು ಜನರಿಗೆ ಗೊತ್ತಿಲ್ಲ. ಇದರ ಒಂದು ಸಂಪೂರ್ಣ ಮಾಹಿತಿಯನ್ನು ನೀವು ಇವತ್ತು ನಮ್ಮ ಈ ಒಂದು ಸಂಚಿಕೆಯಲ್ಲಿ ಕೊಟ್ರಿ. Thank you sir, thank you so much sir.
Sir, ನಿಮಗೂ ಕೂಡ ತುಂಬ ತುಂಬ ಧನ್ಯವಾದಗಳು. ನಮ್ಮ ಬಸ್ಸಿನ ಖಾಸಗಿ ಬಸ್ಸಿನ ಚಾಲಕರು, ನಿರ್ವಾಹಕರು ಹೊಸ ಹೊಸ ಬಸ್ಸಿನ ಬಗ್ಗೆ ಎಲ್ಲವನ್ನೂ ನಿಮ್ಮ ತುಂಬ ಸಾಕಷ್ಟು ವೀಡಿಯೋಗಳನ್ನು, ಒಲುಗಳನ್ನು ನೋಡಿದ್ವಿ, ತುಂಬ ಖುಷಿಯಾಗುತ್ತೆ. ಯಾಕಂದರೆ ಖಾಸಗಿ ಬಸ್ಸಿನ ಬಗ್ಗೆ ಅಷ್ಟೊಂದು ಹೆಮ್ಮೆಯನ್ನು ಇಟ್ಕೊಂಡಿದ್ದೀವಿ. ನಿಮಗೂ ಕೂಡ CCT ಸಂಸ್ಥೆಯ ಪರವಾಗಿ, ಬಸ್ ಮಾಲಕರ ಪರವಾಗಿ, ಎಲ್ಲ ಚಾಲಕ, ನಿರ್ವಾಹಕರು ಹಾಗೂ ತಂತ್ರಜ್ಞಾನ ಸಿಬ್ಬಂದಿ ವರ್ಗದ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ sir.
Thank you sir, thank you,
ನಮ್ಮ CCT ಎರಡೂ ಕಾರ್ಡ್ ವ್ಯವಸ್ಥೆ ಹಾಗೆ ಪ್ರಯಾಣಿಕರ ಮಾಹಿತಿ ನೀಡುವ ಉದ್ದೇಶದಿಂದ ಈಗಾಗಲೇ ಸಾಕಷ್ಟು ಖಾಸಗಿ ಬಸ್ಸುಗಳ ಹೊಸ ಹೊಸ ಬಸ್ಸುಗಳ ಬಗ್ಗೆ ಪ್ರಯಾಣಿಕರ ವಿವಿಧ ರೀತಿಯ ಮಾಹಿತಿ ನೀಡಿ ಸಾರ್ವಜನಿಕರಿಗೆ ಹಾಗೆ ನಮ್ಮ ಎಲ್ಲ ಖಾಸಗಿ ಬಸ್ ಮಾಲಕರಿಗೆ, ಚಾಲಕರಿಗೆ, ನಿರ್ವಾಹಕರುಗಳ ಬಗ್ಗೆ ಮಾಹಿತಿಯನ್ನು ನೀಡಿ ಉತ್ತಮವಾದ ಕೆಲಸವನ್ನು ಮಾಡ್ತಿರುವ madhan Manipal ಸರ್ ಅವರು ಇವತ್ತು ನಮ್ಮ CCT ಕಚೇರಿಗೆ ಬಂದಿದ್ದಾರೆ. ಅವರಿಗೆ ನಮ್ಮ CCT ಸಂಸ್ಥೆಯ ಎಲ್ಲ ಮಾಲಕರು, ಸಿಬ್ಬಂದಿ ವರ್ಗದ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
thank you sir, thank you.
ಈ ಒಂದು ಸಂದರ್ಭದಲ್ಲಿ ಅವರನ್ನು ಗುರುತಿಸಿ ಗೌರವಿಸುವ ಯಾವುದೇ ಪೂರ್ವ ಸಿದ್ಧತೆ ಇಲ್ಲ, ತುರ್ತಾಗಿ ಮಾಡಿರೋದು ಕಿರುದಾದ ಸ್ಮರಣಿಕೆ ನೀಡಿ ಅವರನ್ನು ಗೌರವಿಸುವ ಕೆಲಸವನ್ನು ಸಂಸ್ಥೆಯ ಪರವಾಗಿ ಮಾಡ್ತಾ ಇದ್ದೀವಿ. ಅವರ ಇದಕ್ಕೆ ಅಭಾರಿಯಾಗಬೇಕಾಗಿ ಕೇಳಿಕೊಳ್ತಾ ಇದ್ದೀವಿ ಸರ್.